ಹನ್ನೊಂದನೇ ಮನೆಯಲ್ಲಿ ಗುರು ಇರೋವರೆಗೂ ಮಾತ್ರ, ಅಂದರೆ ಜೂನ್ ಮೂರನೇ ತಾರೀಕಿನವರೆಗೂ ಮಾತ್ರ ಎಲ್ಲ ಕೆಲಸಗಳು ಚೆನ್ನಾಗಿರುತ್ತೆ, ಎಲ್ಲವೂ ನಿಮಗೆ ಪಾಸಿಟಿವ್. ಒಂದು ಹಂತದಲ್ಲಿ ಗುರು ಕಾಪಾಡ್ತಾ ಇರ್ತಾನೆ ನಿಮ್ಮನ್ನು. ಹಾಗಾಗಿ ಏನೇ ಮೇಜರ್ ಪ್ಲ್ಯಾನಿಂಗ್ಸ್ ಇದ್ದರೂ ಜೂನ್ ಒಳಗಡೆ ಮಾಡ್ಕೊಂಬಿಡಿ. ಈ ವರ್ಷದಲ್ಲಿ ಏನೇ ಮೇಜರ್ ಇನ್ವೆಸ್ಟ್ಮೆಂಟ್ಸ್ ಆಗಿರಲಿ ಅಥವಾ ಒಂದು ಇಂಪಾರ್ಟೆಂಟ್ ಡಿಸಿಷನ್ಸ್ ಆಗಿರಲಿ, ಅದೆಲ್ಲವನ್ನು ಜೂನ್ ಒಳಗಡೆ ಮಾಡ್ಕೊಳ್ತಕ್ಕಂಥ ತುಂಬ ಒಳ್ಳೆಯ ವಿಚಾರ ಆಗಿರುತ್ತೆ. ಯಾಕಂದರೆ ಹನ್ನೆರಡನೇ ಮನೆಗೆ ಗುರು ಬಂದಾಗ ಅಲ್ಲಿ ಗುರು ಉಚ್ಚನಾಗಿದ್ದರೂ ಸಹ ವ್ಯಯಸ್ಥಾನದಲ್ಲಿರ್ತಾರೆ. ಬಹುತೇಕ ಎಲ್ಲ ರಾಶಿಗಳಿಗೂ ಒಳ್ಳೆ ರಿಸಲ್ಟ್ಸ್ ಕೊಟ್ಟರು ಸಹ ಸಿಂಹರಾಶಿಯವ್ರಿಗೆ ಮಾತ್ರ ವ್ಯಯಸ್ಥಾನದಲ್ಲಿರ್ತಕ್ಕಂಥ ಉಚ್ಚ ಗುರು ಒಳ್ಳೆ ರಿಸಲ್ಟ್ಸ್ ಕೊಡೋದಿಲ್ಲ. ಆ ಗುರುವಿನಿಂದಾನೂ ಸಮಸ್ಯೆ ಆಗ್ತಕ್ಕಂಥದ್ದು. ಅಂದರೆ ನಾನು ಏನೋ ಒಂದು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತೀನಿ, ಅದೇ ರಿವರ್ಸ್ ಆಗೋಗುತ್ತೆ ಎಷ್ಟೋ ಬಾರಿ. ಈ ಥರದ ಅನುಭವ ಸಿಂಹರಾಶಿಯವರಿಗೆ ಜೂನ್ ನಂತರ ಉಚ್ಚ ವ್ಯಯದಲ್ಲಿರ್ತಕ್ಕಂಥ ಗುರುವಿನಿಂದ ಆಗೋ ಸಾಧ್ಯತೆಗಳಿರುತ್ತೆ. ಕೇರ್ಫುಲ್ ಆಗಿರಿ, ದೊಡ್ಡವ್ರನ್ನ ಎದುರು ಹಾಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗಿನ್ನ ಸ್ಥಾನಮಾನದಲ್ಲಿ, ಪವರ್ನಲ್ಲಿ, ಅಂತಸ್ತಿನಲ್ಲಿ ದೊಡ್ಡವರು ಇರ್ತಾರೆ. ಸಿಂಹರಾಶಿಯವರು ಸ್ವಲ್ಪ ದುಡುಕು ಸ್ವಭಾವ, ನೇರವಾಗಿ ಮಾತನಾಡ್ಬಿಡ್ತಾರೆ, ಮನಸ್ಸಿನಲ್ಲಿ ಏನೂ ಕಲ್ಮಶ ಇರೋದಿಲ್ಲ, ಆದರೆ ಇದ್ದಿದ್ದಾಗ ಹೇಳ್ಬಿಡ್ತಕ್ಕಂಥದ್ದು. ಇದು ಎಲ್ಲ ಸಮಯದಲ್ಲೂ ಒಳ್ಳೆಯದಾಗೋದಿಲ್ಲ. ವ್ಯಕ್ತಿ, ಸ್ಥಾನ, ಮಾನ, ಸಂದರ್ಭ ನೋಡಿ ಮಾತನಾಡಬೇಕಾಗತ್ತೆ. ಸೊ ಸ್ವಲ್ಪ ತಾಳ್ಮೆಯನ್ನು ನೀವು ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ. ಅವ್ರದ್ದೇ ತಪ್ಪಿರುತ್ತೆ, ಹೇಳಕ್ಕೆ ಹೋಗಬಾರ್ದು ನಾವು. ಬಾಸ್ is always right ಅನ್ನೋ ಒಂದು ಮಾತಿದೆ ಇಂಗ್ಲೀಷ್ನಲ್ಲಿ. ಹಾಗಾಗಿ ದೊಡ್ಡವ್ರು ಮಾಡತಕ್ಕಂಥ ತಪ್ಪುಗಳನ್ನ ತೋರ್ಸೋಕೆ ಹೋದರೆ ಸಮಸ್ಯೆ ನಮಗೆ ಸುತ್ತಕೊಳ್ಳುತ್ತೆ. ಈ ಸೂಕ್ಷ್ಮವನ್ನು ಸಿಂಹರಾಶಿಯವರು ಗ್ರಹಿಸಬೇಕು. ಸಪ್ತಮದಲ್ಲಿರ್ತಕ್ಕಂಥ ರಾಹು ಮೋಸ್ಟ್ ಡೇಂಜರಸ್ ಅಂತ ನಾನು ಹೇಳ್ತೀನಿ. ಕಾರಣ ದಾಂಪತ್ಯದಲ್ಲಿ, ಸಂಬಂಧಗಳಲ್ಲಿ, ಸ್ನೇಹದಲ್ಲಿ, ಪ್ರೀತಿಯಲ್ಲಿ ಎಲ್ಲದರಲ್ಲೂ ಸಹ ಬಿರುಕನ್ನು ಮೂಡಿಸ್ತಾನೆ. ಅಷ್ಟಮದಲ್ಲಿರ್ತಕ್ಕಂಥ ಶನೈಶ್ಚರ ನಿಮಗೆ ಮತ್ತೊಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ. ಅಷ್ಟಮ ಶನಿ ಅಂತ ಹೇಳ್ತೀವಿ ನಾವು. ಇದು ಯಾವತ್ತೂ ಅಷ್ಟೇ ಜನ್ಮ ಶನಿ, ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಈ ಎಲ್ಲ ಫೇಸ್ಗಳು ಅಷ್ಟೇ ನಮಗೆ ತುಂಬ ಚಾಲೆಂಜಿಂಗ್ ಆಗಿರ್ತಕ್ಕಂಥದ್ದಾಗಿರುತ್ತೆ. ಈ ಸಮಯದಲ್ಲಿ ಧನಹಾನಿ ಆಗುತ್ತೆ, ಮಾನಹಾನಿ ಆಗುತ್ತೆ, ಇರೋಂಥ ಸ್ಥಾನಮಾನಗಳಿಂದ ಕಳ್ಕೊಳ್ತೀರಾ. ಯಾರೋ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮೇಲೆ ಒಂದು ಡಿಫಮೇಟರಿ ಕೇಸ್ ಹಾಕ್ಬಿಡ್ತಾರೆ, ಮಾನನಷ್ಟ ಮೊಕದ್ದಮೆ ಹಾಕ್ಬಿಡ್ತಾರೆ, ಅಥವಾ ನಿಮ್ಮನ್ನು ಸಿಕ್ಕಾಕ್ಸ್ಬೇಕು ಅಂತ ಹಲವಾರು ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ದುಡ್ಡು ಕಾಸನ್ನು ಕಳ್ಕೊಳ್ಳುವಂಥ ಒಂದು ಸಂದರ್ಭ ಬರುತ್ತೆ. ಜೊತೆಗೆ ಹೊರದೇಶಗಳಿಗೆ ಯಾರ್ಯಾರು ಹೋಗಿರ್ತೀರಾ, ಅಲ್ಲಿ ಸುಮಾರು ವರ್ಷಗಳಿಂದ ಸ್ಥಿರವಾಗಿರ್ತಕ್ಕಂಥವ್ರು ದೊಡ್ಡ ಮಟ್ಟದ ಸಮಸ್ಯೆಗಳಾಗುತ್ತೆ. ಇವತ್ತು ನಾವು ವಿಶ್ವಾದ್ಯಂತ ನೋಡ್ತಾ ಇದ್ದೀವಿ, ಎಲ್ಲೆಲ್ಲೋ ಹಿಂದೂಗಳಿಗೆ ಸಮಸ್ಯೆ ಆಗ್ತಾ ಇದೆ, ಎಲ್ಲೆಲ್ಲೋ ಭಾರತೀಯರಿಗೆ ಸಮಸ್ಯೆ ಆಗ್ತಾ ಇದೆ. ಹತ್ತು ಹದಿನೈದು ವರ್ಷದಿಂದ ಆ ದೇಶದಲ್ಲೇ ಇದ್ದು ಅಲ್ಲಿನ ಪ್ರಜೆಗಳೇ ಆಗೋಗಿರ್ತಾರೆ ಅವರು. ಇಷ್ಟು ವರ್ಷ ಇಲ್ಲದೆ ಇರತಕ್ಕಂಥ ಸಮಸ್ಯೆ ಇದ್ದಕ್ಕಿದ್ದಾಗ ಯಾಕೆ ಬರುತ್ತೆ ಅನ್ನೋದ್ರೆ ಇದೆಲ್ಲದಕ್ಕೂ ಕಾರಣ ಈ ಶನೈಶ್ಚರನ ಪ್ರಭಾವ ಆಗಿರುತ್ತೆ. ಸೊ ಎಸ್ಪೆಷಲಿ ಸಿಂಹರಾಶಿನವರು ಅಬ್ರಾಡ್ನಲ್ಲಿರ್ತಕ್ಕಂಥ ಎನ್ ಆರ್ ಐಸ್ ಯಾರ್ಯಾರು ಇರ್ತೀರಾ, ಕೇರ್ಫುಲ್ ಆಗಿರಿ. ಯಾರ ಜೊತೆನಲ್ಲೂ ಹಗೆ ಸಾಧನೆ ಮಾಡೋದಕ್ಕೆ ಹೋಗಬೇಡಿ, ಯಾರ ಜೊತೆ ಗಲಾಟೆಗಳಿಗೆ ಸಿಕ್ಕಾಕೊಳ್ಳೋದಕ್ಕೆ ಹೋಗಬೇಡಿ, ನಿಮ್ಮದಲ್ಲದೆ ಇರತಕ್ಕಂಥ ವಿಚಾರಗಳಿಗೆ ತಲೆ ಹಾಕೋದಕ್ಕೆ ಹೋಗಬೇಡಿ. ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಗಂಭೀರವಾಗಿರಿ, ಒಳ್ಳೆಯದಾಗುತ್ತೆ ನಿಮಗೆ. ನಿಮಗೆ ಲಕ್ಕಿ ನಂಬರ್ಸ್ ಅಂತಂದರೆ ಮೊಟ್ಟ ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿ ರವಿ ಆಗಿರೋದ್ರಿಂದ ನಂಬರ್ ಒನ್ ಮೊದಲನೇದಾಗಿ, number one, number three, number five ಮತ್ತು ನಂಬರ್ ನೈನ್, ಈ ನಾಲ್ಕು ಕಲರ್ಗಳು ಅತ್ಯುತ್ತಮವಾದ ರಿಸಲ್ಟ್ಸನ್ನು ಕೊಡುತ್ತೆ, ಒಳ್ಳೆಯದಾಗುತ್ತೆ ನಿಮಗೆ.
ಸಿಂಹ ರಾಶಿಯವ್ರ ಬಗ್ಗೆ ತಿಳಿಸ್ಕೊಟ್ರಿ. ಕನ್ಯಾ ರಾಶಿಯವ್ರ ಬಗ್ಗೆ ಹೇಳೋದಾದ್ರೆ?
ಸೊ ಕನ್ಯಾ ರಾಶಿನವ್ರು ಹೇಗೆ ಅಂತಂದರೆ ಮೆಮೊರಿ ಪವರ್ ತುಂಬ ಚೆನ್ನಾಗಿರುತ್ತೆ, ಕಾನ್ಸಂಟ್ರೇಷನ್ ತುಂಬ ಚೆನ್ನಾಗಿರುತ್ತೆ, ಮಲ್ಟಿ ಟ್ಯಾಲೆಂಟೆಡ್ ಆಗಿರ್ತಾರೆ ಅವರು. ಮತ್ತು ಏನೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಅವ್ರಿಗೆ ಬಹಳ ಬೇಗ ಬೇರೆಯವ್ರನ್ನ ಫಾಸ್ಟಾಗಿ ಮಾಡ್ತಾರೆ ಇವರು. ಒಂದೇ ಒಂದು ಸಮಸ್ಯೆ ಏನಂದರೆ ಓವರ್ ಕಾನ್ಫಿಡೆನ್ಸ್ ಅವರಿಗೆ, ನನ್ನನ್ನು ಬಿಟ್ಟರೆ ಇಲ್ಲ ಅನ್ನೋದು ಒಂದು ಬಂದ್ಬಿಡುತ್ತೆ ಅವರಿಗೆ, ಮನಸ್ಸಿನಲ್ಲಿ ಒಂದು ಅಹಂ ಬಂದ್ಬಿಡುತ್ತೆ. ಅದೊಂದನ್ನು ಮಾತ್ರ ಕಂಟ್ರೋಲ್ ಮಾಡಿಕೊಂಡ್ರೆ ಅವ್ರನ್ನ ಮೀರಿಸೋರು ಯಾರೂ ಇರೋದಿಲ್ಲ. ಆಮೇಲೆ ಆವಾಗ ಅವಾಗ ಸ್ವಲ್ಪ ಸೋಂಬೇರಿತನ, ಸ್ವಲ್ಪ ಲೇಸಿನೆಸ್ಸು, ಇವತ್ತು ಮಾಡಿದ್ರೆ ಆಯ್ತು, ನಾನು ಅವ್ರಿಗೆ ಗೊತ್ತಿರುತ್ತೆ ನಾನು ಮಾಡ್ತೀನಿ, ಇದನ್ನು ಮುಗಿಸ್ಬಿಡ್ತೀನಿ ಕೆಲಸ ಅಂತ ಅಂದ್ಬಿಟ್ಟು, ಹಾಗಾಗಿ ಮುಂದೂಡ್ತಾನೇ ಇರ್ತಾರೆ. ಬೇರೆಯವರು ಮೂರು ಗಂಟೆ ತಗೊಳ್ಳೋದನ್ನ ಇವರು ಅರ್ಧ ಗಂಟೆಯಲ್ಲಿ ಮಾಡಿಬಿಡ್ತಾರೆ. ಆ ಕೊನೆ ಅರ್ಧ ಗಂಟೆವರೆಗೂ ಎಳೆದಾಡ್ತಾ ಇರ್ತಾರೆ ಇವರು, ಕೊನೆಯಲ್ಲ ಹಾಫ್ ಆನ್ ಅವರ್ ಮಾಡಿಬಿಟ್ಟು ಆಯಿತು ಅಂತ ಮುಗಿಸ್ಬಿಡ್ತಾರೆ. ಆ ಥರದ ಒಂದು ನೇಚರ್ ಇರುತ್ತೆ. ತುಂಬ ವಿಶೇಷವಾದಂಥ ವ್ಯಕ್ತಿಗಳು ಕನ್ಯಾ ರಾಶಿನವರು. ಮನೆಯಲ್ಲ ಕನ್ಯಾ ರಾಶಿ ಮಕ್ಕಳಿದ್ದರೆ ಅಥವಾ ನಿಮ್ಮ ಜೀವನದ ಕನ್ಯಾ ರಾಶಿ ಸಂಗಾತಿಗಳು ಬಂದರೆ ಅತ್ಯುತ್ತಮವಾಗಿರುತ್ತೆ. ಅವ್ರ ಜೊತೆಯಲ್ಲಿ ಅವ್ರ ಜೊತೆಯಲ್ಲಿರೋ ಜೀವನವನ್ನು ಸಹ ತುಂಬ ಚೆನ್ನಾಗಿಟ್ಟಿರ್ತಾರೆ ಅವರು, ಆ ಥರದವರಾಗಿರ್ತಾರೆ. ಈ ವರ್ಷ ಹೇಗಿದೆ ಅನ್ನೋದನ್ನು ನೋಡೋಣ. ಆರನೇ ಮನೆಯಲ್ಲಿ ರಾಹು, ಸಪ್ತಮದಲ್ಲಿ ಶನೈಶ್ಚರ, ಹತ್ತು ಮತ್ತು ಹನ್ನೊಂದನೇ ಮನೆಯಲ್ಲಿ ಗುರುವಿನ ಸಂಚಾರ, ಹನ್ನೆರಡನೇ ಮನೆಯಲ್ಲಿ ಕೇತು. ಒಟ್ಟಾರೆಯಾಗಿ ತೊಗೊಂಡ್ರೆ ಕೇತು ಒಂದು ಬಿಟ್ಟುಬಿಟ್ರೆ ಶನಿ ನಿಮಗೆ ಮಿಶ್ರ ಫಲ ಕೊಡ್ತಾರೆ ಅನ್ನೋದು ಬಿಟ್ಟರೆ ಮಿಕ್ಕ ಎಲ್ಲ ಗ್ರಹಗಳು ನಿಮಗೆ ಅನುಕೂಲಕರವಾಗೇ ಇದೆ, ಏನೂ ತೊಂದರೆ ಇಲ್ಲ. ಮೊದಲನೇದಾಗಿ ಆರನೇ ಮನೆಯಲ್ಲಿರ್ತಕ್ಕಂಥ ರಾಹು ನಿಮಗೆ ಯಾವುದಾದ್ರೂ ದೀರ್ಘಕಾಲದ ಸಮಸ್ಯೆಗಳು, ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ದಿದ್ದಾದಲ್ಲಿ ಅದೆಲ್ಲದರಿಂದ ನಿವಾರಣೆಯನ್ನು ಕೊಡ್ತಾನೆ. ಎಸ್ಪೆಷಲಿ ನಿಮಗೆ ಈ ಒಂದು ವೀಸಿಂಗ್ ಪ್ರಾಬ್ಲಮ್ ಆಗಲಿ, ಆಸ್ತಮಾ ಸಮಸ್ಯೆ ಆಗಲಿ, ಅಥವಾ ಒಂದು ಉಸಿರಾಟದ ಸಮಸ್ಯೆ ಏನೇ ಆಗಿದ್ದರೂ ಸಹ ಅದೆಲ್ಲದರಿಂದ ನಿವಾ ನಿವಾರಣೆಯನ್ನು ಕಂಡುಕೊಳ್ತೀರಾ. ಯಾರಾದರೂ ಚಟಗಳಿಗೆ ಸಿಕ್ಕಾಕೊಂಡಿದ್ದಾದಲ್ಲಿ, ಅಡಿಕ್ಷನ್ಸ್ಗೆ ಸಿಕ್ಕಾಕೊಂಡಿದ್ದಾದಲ್ಲಿ ಅದರಿಂದ ಹೊರಗಡೆ ಬರ್ತೀರಾ. ಈ ಸಮಯದಲ್ಲಿ ರಾಹುವಿಂದ ಒಳ್ಳೆಯದೂ ಆಗುತ್ತೆ. ಎಷ್ಟೋ ಬಾರಿ ನಾವು ಹೇಳ್ತೀವಿ ರಾಹು ಕೇತು ಅಂದ್ಬಿಟ್ಟು ತುಂಬ ಜನ ಭಯ ಪಡ್ತಾ ಇರ್ತಾರೆ. ತಮಿಳಿನಲ್ಲಿ ಒಂದು ಮಾತನ್ನು ಹೇಳ್ತಾರೆ, ರಾಹು ವೈಪೋಲ್ ಕೊಡುಪ್ಪವನಿಲ್ಲೇ, ಕೇತು ವೈಪೋಲ್ ಕೆಡುಪ್ಪವನಿಲ್ಲೇ ಅಂತ ಹೇಳ್ತಾರೆ. ರಾಹು ಥರ ಕೊಡೋನಿಲ್ಲ, ಕೇತು ಥರ ಕೆಡಿಸೋನಿಲ್ಲ ಅಂತ ಒಂದು ಮಾತಿದೆ. ಸೊ ರಾಹು ಒಳ್ಳೇದನ್ನೂ ಮಾಡ್ತಾನೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಇದು ಆಗಿರುತ್ತೆ. ಸೊ ಈ ವರ್ಷ ಕನ್ಯಾ ರಾಶಿನವರಿಗೆ ಆರನೇ ಮೇಲಿರ್ತಕ್ಕಂಥ ರಾಹು ಏನೇನೆಲ್ಲ ಮಾಡಿಸ್ತಾನೆ ಅಂದರೆ ಅಡಿಕ್ಷನ್ಸಿಂದ ಹೊರಗಡೆ ಕರ್ಕೊಂಬರ್ತಾನೆ ನಿಮ್ಮನ್ನು, ಹಳೆಯ ರೋಗಗಳಿಂದ, ದೀರ್ಘಕಾಲದ ಹೆಲ್ತ್ ಇಶ್ಯೂಸಿಂದ ನಿವಾರಣೆಯನ್ನು ಕೊಡಿಸ್ತಾನೆ, ಹಳೆಯ ಸಾಲಗಳಿಂದ ನಿಮಗೆ ವಿಮುಕ್ತಿಯನ್ನು ಕೊಡಿಸ್ತಾನೆ. ಜೊತೆಗೆ ಆರನೇ ಮನೆ ಅಂದರೆ ರೋಗಸ್ಥಾನ, ಋಣಸ್ಥಾನ, ಶತ್ರುಸ್ಥಾನವೂ ಆಗಿರೋದ್ರಿಂದ ನಿಮ್ಮ ಬಗ್ಗೆ ಯಾರಾದರೂ ಶತ್ರುಭಾವನೆ ಇಟ್ಕೊಂಡಿದ್ದಂಥ ವ್ಯಕ್ತಿಗಳು ಯಾರಾದರೂ ಇದ್ದಾದಲ್ಲಿ ಅವರೆಲ್ಲರೂ ಸಹ ಆಟೋಮೆಟಿಕ್ಕಾಗಿ ಕಾಂಪ್ರಮೈಸ್ ಆಗಿ ಹೋಗ್ತಾರೆ. ಅವರೆಲ್ಲರೂ ನಿಮ್ಮ ಮಿತ್ರವರ್ಗಕ್ಕೆ ಬಂದುಬಿಡ್ತಾರೆ. ಇವ್ರ ಜೊತೆ ಗಲಾಟೆ ಬೇಡಪ್ಪ, ಇವ್ರ ಜೊತೆ ಪ್ರಾಬ್ಲಮ್ ಮಾಡ್ಕೊಂಡ್ರೆ ನಮಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಆಟೋಮೆಟಿಕ್ಕಾಗಿ ಅವ್ರು ನಿಮಗೆ ಫ್ರೆಂಡ್ಸ್ ಆಗಿ ಹೋಗ್ತಾರೆ. ನಿಮಗೆ ಈ ಥರದೆಲ್ಲ ವಿಶೇಷವಾದ ಬದಲಾವಣೆಗಳನ್ನು ರಾಹು ಕೊಡಿಸ್ತಾ ಇರ್ತಾನೆ. ಹನ್ನೊಂದನೇ ಮನೆಗೆ ಗುರು ಬಂದಾಗಲೂ ಅಷ್ಟೇ ಎಕ್ಸಲೆಂಟ್ ರಿಸಲ್ಟ್ಸ್ನ ಕೊಡಿಸ್ತಾನೆ ಗುರು. ವಿಶ್ವಕ್ಕೆ ಗುರುಬಲ ಬರುತ್ತೆ ಅಂತ ನಾನಾಗಲೇ ಹೇಳಿದೆ. ನಿಮ್ಮ ಸಪ್ತಮಾಧಿಪತಿ, ಚತುರ್ಥಾಧಿಪತಿ, ಸುಖಾಧಿಪತಿ ಎರಡೂ ಗುರುವಾಗಿ ಹನ್ನೊಂದನೇ ಮನೆ ಪ್ರೇಮಾನುರಾಗ ಸ್ಥಾನದಲ್ಲಿ ಬಂದಾಗ ಇಡೀ ವರ್ಷ ಚೆನ್ನಾಗಿರುತ್ತೆ, ಏನೂ ಸಮಸ್ಯೆ ಇರೋದಿಲ್ಲ. ಹಲವಾರು ಅನು ಅನುಕೂಲಗಳು, ಅವಕಾಶಗಳು ಎಲ್ಲವೂ ತಾನೇ ತಾನಾಗಿ ಒದುಕೊಂಡು ಬರುತ್ತೆ. ಮನೆಯ ವಾತಾವರಣ ಚೆನ್ನಾಗಿರುತ್ತೆ ಮತ್ತು ನಿಮ್ಮ ಬಂಧು ಮಿತ್ರರ ಜೊತೆಯಲ್ಲಿ ಪ್ರೀತಿ ಮತ್ತು ಸ್ನೇಹ ಎಲ್ಲವೂ ಅಷ್ಟೇ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಹನ್ನೆರಡನೇ ಮೇಲೆ ಇರತಕ್ಕಂಥ ಕೇತು ಮಾತ್ರ ಸ್ವಲ್ಪ ಆಧ್ಯಾತ್ಮಿಕತೆ ಕಡೆಗೆ ನೀವು ಹೇಳ್ಕೊಂಡು ಹೋಗ್ತಾನೆ. ಅತಿಯಾದಂಥ ಒಂದು ಆಸಕ್ತಿ, ಇದು ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ಸೊ ಸ್ವಲ್ಪ ಕೇರ್ಫುಲ್ ಆಗಿ ಹೋಗಬೇಕಾಗಿತ್ತು ಈ ವಿಚಾರದಲ್ಲಿ. ಏನಾದರೂ ಕಲಿಕೆಯ ವಿಚಾರದಲ್ಲಿ ಸ್ಪಿರಿಚುವಲ್ ಆಗಿರುವಂಥ ವಿಷಯಗಳನ್ನು ಕಲಿಬೇಕು ಅಥವಾ ಅದರ ಬಗ್ಗೆ ನಾನು ಮನನ ಮಾಡಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ಒಳ್ಳೆಯ ರಿಸಲ್ಟ್ಸ್ನ ಕೊಡ್ತಾನೆ. ಆದರೆ ಸ್ವಲ್ಪ ಪಲಾಯನವಾದವನ್ನು, ಎಸ್ಕೇಪ್ ಮೆಂಟಾಲಿಟಿಯನ್ನು ಜಾಸ್ತಿ ಮಾಡ್ತಾನೆ. ಜವಾಬ್ದಾರಿಗಳನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಇದಿಷ್ಟು ಗಮನದಲ್ಲಿಟ್ಕೊಳ್ಳಿ, ಎಲ್ಲವೂ ಶುಭವಾಗುತ್ತೆ ನಿಮಗೆ.
ತುಲಾ ರಾಶಿಯವ್ರ ಬಗ್ಗೆ ಹೇಳೋದಾದರೆ ಅವರ ಅದೃಷ್ಟದ ಸಂಖ್ಯೆ ಆಗಿರಬಹುದು, ಅವರು ಹಾಕೊಳ್ಳುವಂತಹ ಉಡುಪಿನ ಕಲರ್ ಆಗಿರಬಹುದು.
ತುಲಾರಾಶಿ ವಿಚಾರ ನೋಡಿದಾದಲ್ಲಿ ಈ ವರ್ಷ ಐದನೇ ಮನೆಯಲ್ಲಿ ರಾಹುವಿನ ಸಂಚಾರ, ಆರನೇ ಮನೆಯಲ್ಲಿ ಶನಿಯ ಸಂಚಾರ, ಎಂಟು ಒಂಬತ್ತು ಮತ್ತು ಹತ್ತನೇ ಮನೆಯಲ್ಲಿ ಗುರುವಿನ ಸಂಚಾರ ಆಗ್ತಕ್ಕಂಥದ್ದು ಮತ್ತು ಹನ್ನೊಂದನೇ ಮನೆಯಲ್ಲಿ ಕೇತುವಿನ ಸಂಚಾರ ಆಗೋದನ್ನು ಕಾಣ್ತಾ ಇದ್ದೀವಿ ನಾವು.
ಹ್ಮ್
ಸೊ ಇಲ್ಲಿ ಪ್ರಮುಖವಾಗಿ ನೀವು ಗಮನಿಸ್ಕೋಬೇಕಾಗಿರುವಂಥದ್ದು ಈ ಪಂಚಮ ರಾಹು, ಐದನೇ ಮೇಲೆ ರಾಹು ಇದ್ದಾಗ ಹಲವಾರು ಸಮಸ್ಯೆಗಳನ್ನ ತಂದೊಡ್ತಾನೆ. ಅದರಲ್ಲೂ ಸಹ ಸಂತಾನಾಪೇಕ್ಷೆಗಳು ಯಾರಿರ್ತೀರ ಸ್ವಲ್ಪ ಜಾಗ್ರತೆಯಿಂದ ಇರಿ. ಈ ಸಮಯದಲ್ಲಿ ಕನ್ಸೀವ್ ಆಗ್ತಕ್ಕಂಥವ್ರು, ಈ ಸಮಯದಲ್ಲಿ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ಯಾರಿರ್ತೀರ ಹೆಣ್ಣು ಮಕ್ಕಳು ತುಂಬ ಜಾಗ್ರತೆಯಿಂದ ಇರಬೇಕಾಗತ್ತೆ. ಆದಷ್ಟು ನಿಮ್ಮ ತಾಯಿ ಆಗಲಿ, ನಿಮ್ಮ ಅತ್ತೆ ಆಗಲಿ, ಮನೆಯ ಹಿರಿಯ ಹೆಂಗಸರು ಯಾರಿರ್ತಾರೆ ಅವ್ರು ಏನು ಹೇಳ್ತಾರೆ, ಕೆಲವೊಂದು ರಕ್ಷಣಾ ರಕ್ಷಣಾತ್ಮಕವಾದಂಥ ಕೆಲವೊಂದು ಮೆಥಡ್ಸ್ ಹೇಳ್ತಾರೆ, ಅದೆಲ್ಲವನ್ನು ಫಾಲೋ ಮಾಡಿ ಒಳ್ಳೆಯದಾಗುತ್ತೆ. ಅನುಕೂಲ ಇದ್ದಂಥವರು ಗರ್ಭರಕ್ಷಾಂಬಿಕಾ ದೇವಿಯ ಒಂದು ಸನ್ನಿಧಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಒಂದು ಕೆಲವೊಂದು ಅನುಷ್ಠಾನಗಳನ್ನು ಮಾಡ್ಕೊಂಡು ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ನಿಮಗೆ. ಇನ್ನು ವಿಶೇಷವಾಗಿ ಪಂಚಮದಲ್ಲಿ ರಾಹು ಇರೋದ್ರಿಂದ ಪೂರ್ವ ಪುಣ್ಯ ಸ್ಥಾನದಲ್ಲಿ ನಾನು ಆಗಲೇ ಹೇಳಿದೆ, ಹಿಂದೆ ನಾವು ಮಾಡಿರ್ತಕ್ಕಂಥ ತಪ್ಪುಗಳು, ಹಿಂದಿನ ಜನ್ಮದ ಪಾಪಗಳು ಅದೆಲ್ಲದಕ್ಕೂ ಸಹ ಪರಿಹಾರವನ್ನು ಈ ಸಮಯದಲ್ಲಿ ಅನುಭವಿಸಬೇಕಾಗತ್ತೆ. ಕೆಲವರಿಗೆ ಮಕ್ಕಳು ದಾರಿ ತಪ್ಪುವಂಥ ಒಂದು ಸಾಧ್ಯತೆ ಇರುತ್ತೆ ಈ ಸಮಯದಲ್ಲಿ. ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳು, ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ವಯೋಮಾನದಲ್ಲಿರತಕ್ಕಂಥ ಮಕ್ಕಳು ಯಾರಾದರೂ ಇದ್ದಲ್ಲಿ ತುಲಾರಾಶಿನವರಿಗೆ ಕೇರ್ಫುಲ್ ಆಗಿರಿ. ತುಂಬ ರೆಬೆಲಿಯಸ್ ಮೆಂಟ್ಯಾಲಿಟಿನ ಬೆಳೆಸ್ಕೊಳ್ತಾರೆ, ಅಥವಾ ಬೇಡದೇ ಇರೋ ವ್ಯಕ್ತಿಗಳ ಜೊತೆನೆಲ್ಲವರು ಸಂಬಂಧಗಳಾಗಲಿ ಸ್ನೇಹಗಳಾಗಲಿ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾರೆ. ದುಡ್ಡು ಕಾಸಿಗೆ ಹೆಚ್ಚಾಗಿ ನಿಮ್ಮ ನಿಮ್ಮ ಮೇಲೆ ಒತ್ತಡ ತರುವಂಥ ಒಂದು ಸಾಧ್ಯತೆ ಇರುತ್ತೆ. ನಾನೇನೋ ಸಾಧಿಸ್ಬಿಡ್ತೀನಿ, ದೊಡ್ಡ ಬಿಸ್ನೆಸ್ ಮಾಡಿಬಿಡ್ತೀನಿ, ನನಗೆ ನೀವೇನು ಸಪೋರ್ಟ್ ಮಾಡಲ್ಲ, ನನಗೆ ಎರಡು ಲಕ್ಷ ಕೊಟ್ಬಿಡಿ, ನಿಮ್ಗೆ ಐದು ಲಕ್ಷ ಮಾಡಿ ತೋರಿಸ್ಬಿಡ್ತೀನಿ ಅಂತ ಬಂದ್ಬಿಟ್ಟು ನಿಮ್ಮ ಮೇಲೆ ಪ್ರತಿದಿನ ಮನೇಲಿ ಚೀರಾಟ ಹಾರಾಟ ಮಾಡ್ತಾ ಇರ್ತಾರೆ. ಈ ವಯಸ್ಸಿನಲ್ಲಿರ್ತಕ್ಕಂಥ ಮಕ್ಕಳು ಯಾವುದೇ ಕಾರಣಕ್ಕೂ ದುಡ್ಡು ಕೊಡೋದಕ್ಕೆ ಹೋಗಬೇಡಿ. ಕೊಟ್ಟರೆ ದುಡ್ಡೂ ಹೋಗುತ್ತೆ, ಮಗನ ಮೇಲೆ ನಿಮಗಿರತಕ್ಕಂಥ ಒಂದು ಮಮಕಾರನೂ ಹೊರಟೋಗುತ್ತೆ. ಸೊ ದುಡ್ಡು ಹೋದರೆ ಹೋಗಲಿ ಪರವಾಗಿಲ್ಲ, ಮಕ್ಕಳು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವನು ಆ ಮೈಂಡ್ ಸೆಟ್ಟಿಂದ ಹೊರಗಡೆ ಬರೋವರೆಗೂ ಸ್ವಲ್ಪ ನೀವು ತಟಸ್ಥರಾಗಿರುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ ಈ ಸಮಯದಲ್ಲಿ. ಇನ್ನು ಆರನೇ ಮನೆಯಲ್ಲಿರತಕ್ಕಂಥ ಶನೈಶ್ಚರ ಹಲವಾರು ಬದಲಾವಣೆಗಳಿಂದ ತನ್ನ ಜೀವನದಲ್ಲಿ ನಿಮ್ಮ ಆ ಒಂದು ಶನೈಶ್ಚರನ ದೃಷ್ಟಿ ನೇರವಾಗಿ ದ್ವಾದಶ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ ಈ ಸಮಯದಲ್ಲಿ ನಿಮಗೆ ವ್ಯಯಗಳೆಲ್ಲವೂ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಒಂದು ಲಾ ಸ್ಟಾಪ್ ಲಾಸ್ ಅಂತ ಹೇಳಿದ್ವಿ ನಾವು. ಎಸ್ಪೆಷಲಿ ಬಿಸ್ನೆಸ್ ಪರ್ಸನ್ಸ್ ಯಾರ್ಯಾರು ಇರ್ತಾರೆ, ಬ್ಯೂಟಿ ಪಾರ್ಲರ್ ನಡೆಸ್ತಾ ಇರ್ತಕ್ಕಂಥವ್ರು ಮತ್ತು ಈ ಒಂದು ಹೇರ್ ಸ್ಟೈಲಿಂಗ್ ಮಾಡ್ತಕ್ಕಂಥವ್ರು, ಮೇಕಪ್ ವರ್ಕ್ ಮಾಡ್ತಕ್ಕಂಥವ್ರು, ಬ್ರೈಡಲ್ ಡೆಕೋರೇಷನ್ ಮಾಡ್ತಕ್ಕಂಥವ್ರು ಮತ್ತು ಈ ಒಂದು ನಾವೆಲ್ಟಿ ಶಾಪ್ ನಡೆಸ್ತಾ ಇರ್ತಕ್ಕಂಥವ್ರು, ಈ ಇಮಿಟೇಷನ್ ಜ್ಯುವೆಲರಿ ಆಗಿರ್ಬೋದು ಅಥವಾ ಒಂದು ಗೋಲ್ಡ್ ಆ್ಯಂಡ್ ಸಿಲ್ವರ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರು ಆಗಿರ್ಬೋದು, ಇವರೆಲ್ಲರಿಗೂ ಅಷ್ಟೇ ಈ ಸಮಯದಲ್ಲಿ ಕಳೆದ ಒಂದು ಒಂದೂವರೆ ವರ್ಷದಿಂದ ಅಂಥ ಒಂದು ಆಶಾದಾಯಕವಾದಂಥ ಸಮಯ ಇರಲಿಲ್ಲ ನಿಮಗೆ. Ups and downs ups and downs ತುಂಬ ಇರುತ್ತೆ. ಈ ಸಮಯದಲ್ಲಿ ಶನಿಯ ಪ್ರಭಾವದಿಂದ ಎಲ್ಲವೂ ಸಹ ನಿವಾರಣೆ ಆಗ್ತಾ ಹೋಗುತ್ತೆ, ಆರ್ಡರ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ನಿಮಗೆ ಬಿಸ್ನೆಸ್ಸು ಸಹ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ತುಲಾರಾಶಿನವರಿಗೆ ಅನುಕೂಲಕರವಾಗಿರ್ತಕ್ಕಂಥ ಬಣ್ಣಗಳು ಅಂತಂದರೆ ಮೊದಲನೇದಾಗಿ ಈ ಒಂದು ಜೇನುತುಪ್ಪದ ಬಣ್ಣ, ಅಂದರೆ ಒಂದು ಡಾರ್ಕ್ ಬ್ರೌನ್ ಕಲರ್ ಇರತಕ್ಕಂಥದ್ದು ವಿಶೇಷವಾದ ಲಾಭವನ್ನು ಕೊಡುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಆ್ಯಶ್ ಕಲರ್ ಅಂತ ಹೇಳ್ತೀವಿ ನಾವು, ಧೂಮ್ರವರ್ಣ ಸ್ಮೋಕ್ ಕಲರ್ ಇರತಕ್ಕಂಥದ್ದು ಅದ್ಭುತವಾದ ಒಂದು ರಿಸಲ್ಟ್ಸ್ನ ಕೊಡುತ್ತೆ ನಿಮಗೆ. ಇಂಡಿಗೋ ಕಲರ್ ಕೂಡ ಅಷ್ಟೇ ವಿಶೇಷವಾದ ಲಾಭವನ್ನು ಕೊಡುತ್ತೆ ನಿಮಗೆ.
ನಿಮಗೆ ಅನುಕೂಲಕರವಾಗಿರತಕ್ಕಂಥ ನಂಬರ್ಗಳು ಅಂತಂದರೆ ಮೊದಲನೇದಾಗಿ ಆರನೇ ಸಂಖ್ಯೆ, ಇದ್ರ ಜೊತೆಯಲ್ಲಿ ಒಂದನೇ ಸಂಖ್ಯೆ, ಮೂರನೇ ಸಂಖ್ಯೆ ಮತ್ತು ಒಂಬತ್ತನೇ ಸಂಖ್ಯೆ ವಿಶೇಷವಾದ ಲಾಭಗಳನ್ನು ಕೊಡುತ್ತೆ ನಿಮಗೆ.
ಎಷ್ಟೋ ತನಕ ತುಲಾರಾಶಿಯವ್ರ ಬಗ್ಗೆ ಹೇಳಿದ್ರಿ, ವೃಶ್ಚಿಕ ರಾಶಿಯವ್ರ ಬಗ್ಗೆ ಹೇಳೋದಾದರೆ?
ಖಂಡಿತ ವೃಶ್ಚಿಕ ರಾಶಿನವರಿಗೆ ನಾಲ್ಕನೇ ಮನೆಯಲ್ಲಿ ರಾಹುವಿನ ಸಂಚಾರ, ಐದನೇ ಮನೆ ಶನಿಯ ಸಂಚಾರ ಮತ್ತು ಎಂಟು ಮತ್ತು ಒಂಬತ್ತನೇ ಮನೆಯಲ್ಲಿ ಗುರುವಿನ ಸಂಚಾರ, ಹತ್ತನೇ ಮನೆಯಲ್ಲಿ ಕೇತುವಿನ ಸಂಚಾರ. ತುಂಬ ಚಾಲೆಂಜಿಂಗ್ ಆಗಿರುವಂಥ ಒಂದು ವರ್ಷ ಇದಾಗಿರುತ್ತೆ. ಸಮಸ್ಯೆಗಳು ಹಲವಾರು ಕಡೆಯಿಂದ ಬರುತ್ತೆ ನಿಮಗೆ. ಎಲ್ಲದಕ್ಕೂ ಸಹ ನೀವು ಸಿದ್ಧರಾಗಿರಬೇಕಾಗತ್ತೆ. ಇವರಲ್ಲಿ ಏನಂತಂದರೆ ಒಂದು ಗುಣ ಅಂತಂದರೆ ಪೇಷನ್ಸ್ ತುಂಬ ಇರುತ್ತೆ ವೃಶ್ಚಿಕ ರಾಶಿಯವರು. ಯಾವುದಕ್ಕೂ ಬ್ಲರ್ಟ್ ಔಟ್ ಆಗೋದಿಲ್ಲ, ಎಲ್ಲವನ್ನ ಕರೆಕ್ಟಾಗಿ ಅಸೆಸ್ ಮಾಡ್ತಾರೆ, ಎಲ್ಲವನ್ನು ಸಹ ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಆದರೆ ಸ್ವಲ್ಪ ಅವ್ರ ಮೇಲೆ ಅವ್ರಿಗೆ ಒಂದು ಅಪನಂಬಿಕೆ ಅನ್ನೋದಿರುತ್ತೆ, ನನ್ನ ಕೈಲಿ ಆಗುತ್ತಾ, ಮಾಡೋಕ್ಕಾಗತ್ತಾ ಅನ್ನೋ ಒಂದು ಎಲ್ಲೋ ಒಂದು ಮನಸ್ಸು ಸ್ವಲ್ಪ ಅವ್ರಿಗೆ ಒಂದು ಆತ್ಮವಿಶ್ವಾಸದ ಕೊರತೆ ಸ್ವಲ್ಪ ಕಾಡ್ತಾ ಇರುತ್ತೆ. ಸೊ ಅದರಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ ನೀವು. ಇವರಿಗೆ ಮುಖ್ಯವಾಗಿ ಯಾರಾದರೂ ಮೋಟಿವೇಟ್ ಮಾಡುವಂಥ ವ್ಯಕ್ತಿಗಳು ಬೇಕಾಗ್ತಾರೆ ಲೈಫ್ನಲ್ಲಿ. ಅವ್ರ ಎಬಿಲಿಟಿ ತುಂಬ ಚೆನ್ನಾಗಿರುತ್ತೆ, ಕೊಟ್ಟಿರೋ ಕೆಲಸನ ಪರ್ಫೆಕ್ಟಾಗಿ ಮಾಡ್ತಾರೆ ಅವರು ಯಾವುದೇ ಫೀಲ್ಡ್ನಲ್ಲಿದ್ದರೂ ಸಹ. ಆದರೆ ನನ್ನನ್ನು ಯಾರೂ ಗುರುತಿಸ್ತಾ ಇಲ್ಲ, ನನ್ನ ಕೆಲಸಕ್ಕೆ ಯಾರೂ ಸಹ ಒಂದು ಸರಿಯಾದ ರೆಕಾಗ್ನಿಷನ್ ಕೊಟ್ಟಿಲ್ಲ ಅನ್ನೋ ಒಂದು ನೋವಿದ್ದೇ ಇರುತ್ತೆ. ಎಲ್ಲ ಮನುಷ್ಯರು ಬಯಸ್ತಕ್ಕಂಥದ್ದೇ. ಸೊ ಹಾಗಾಗಿ ಇದನ್ನು ಗುರುತಿಸಿ ಅವ್ರ ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸರಿಯಾದಂಥ ಒಂದು ಶಭಾಸ್ಗಿರಿ ಇವರು ಕೊಟ್ಟಿದ್ದಾದಲ್ಲಿ ಅದ್ಭುತಗಳನ್ನು, ವಂಡರ್ಸ್ನ ಕ್ರಿಯೇಟ್ ಮಾಡ್ತಾರೆ ವೃಶ್ಚಿಕ ರಾಶಿನವರು. ಈ ವರ್ಷ ಕೇರ್ಫುಲ್ ಆಗಿರಬೇಕಾಗಿರ್ತಕ್ಕಂಥದ್ದು ಸುಖಸ್ಥಾನದಲ್ಲಿರ್ತಕ್ಕಂಥ ರಾಹು, ಸ್ವಲ್ಪ ಎಚ್ಚರಿಕೆ ಇರಬೇಕಾಗತ್ತೆ. ದೇಹಾರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಮಾನಸಿಕ ಚಿಂತೆಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇಲ್ಲಿ ರಾಹು ಇಲ್ಯೂಷನ್ಸ್ನ ಕೊಡ್ತಾನೆ ಅಂತ ನಾನು ಆಗಲೇ ಹೇಳಿದೆ, ಮಾಯಾಕಾರಕ ಅಂತ. ಹಾಗಾಗಿ ಬಹುತೇಕ ಚಿಂತೆಗಳು ನೀವು ಮಾಡುವಂಥದ್ದು ಅದಷ್ಟಕ್ಕದೇ ಸಾಲ್ವ್ ಆಗುವಂಥದ್ದು ಮಂಜಿನ ಒಂದು ಗಡ್ಡೆಗಳಾಗೋಗಿರುತ್ತೆ. ನೀವು ಸುಮ್ಮನೆ ಆಲೋಚನೆ ಮಾಡಿ ಮಾಡಿ ನಿಮ್ಮ ಮಾನಸಿಕ ಸ್ಥಿತಿಗತಿಗಳನ್ನು ಹಾಳು ಮಾಡ್ಕೊಳ್ತೀರಾ. ಸೊ ಆಲೋಚನೆ ಮಾಡೋದನ್ನು ಕಡಿಮೆ ಮಾಡಿ, let let destiny take its due course ಅಂತ ಒಂದು ಮಾತನ್ನು ಹೇಳ್ತಾರೆ. ವಿಧಿ ತನ್ನಷ್ಟಕ್ಕೆ ತಾನೇ ನಡ್ಕೊಂಡು ಹೋಗುತ್ತೆ, ತನ್ನ ಒಂದು ಗತಿಯನ್ನು ತಾನೇ ರೂಪಿಸ್ಕೊಳ್ಳುತ್ತೆ ಅಂತ. ಆ ಪ್ರಕಾರವಾಗಿ ಸೈಲೆಂಟ್ ಆಗಿದ್ದರೆ ಆಟೋಮೆಟಿಕ್ಕಾಗಿ ಕೆಲವೊಂದು ಪ್ರಾಬ್ಲಮ್ಸು ಒಂದು ಕ್ಲೌಡ್ ಥರ ಬರುತ್ತೆ, ಪಾಸಿಂಗ್ ಕ್ಲೌಡ್ ಥರ ಹೊಟ್ಟೋಗುತ್ತೆ, ನೆಮ್ಮದಿಯಾಗಿರಿ. ವೃಶ್ಚಿಕ ರಾಶಿಯವರಿಗೆ ಅನುಕೂಲಕರವಾಗಿರ್ತಕ್ಕಂಥ ಬಣ್ಣ ಅಂತಂದರೆ ವಿಶೇಷವಾಗಿ ನಸುಗೆಂಪು ಬಣ್ಣ ಮತ್ತು ಒಂದು ಮೆರೂನ್ ಬಣ್ಣ ಅಂತ ನಾನು ಹೇಳ್ತೀನಿ. ಈ ಎರಡೂ ಬಣ್ಣಗಳು ವಿಶೇಷವಾದ ಲಾಭವನ್ನು ಕೊಡುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಕೇಸರಿ ಬಣ್ಣನೂ ಅಷ್ಟೇ ಅದ್ಭುತವಾದ ಫಲಿತಾಂಶವನ್ನು ಕೊಡುತ್ತೆ. ಲಕ್ಕಿ ನಂಬರ್ಸ್ ನಿಮಗೆ ಅಂತಂದರೆ ಎಂಟು ನಾಲ್ಕು ಆರು ಎರಡು ಆಗಿರುತ್ತೆ. ಇವೆಲ್ಲವೂ ಅಷ್ಟೇ ನಿಮಗೆ ಪಾಸಿಟಿವ್ ಒಂದು ಇನ್ಫ್ಲೂಯೆನ್ಸ್ ಕೊಡುವಂಥ ಒಂದು ಸಂಖ್ಯೆಗಳಾಗಿರುತ್ತೆ. ಇನ್ನು ಧಾರಣೆ ವಿಚಾರ ಹೇಳಬೇಕು ಅಂತಂದರೆ ವೃಶ್ಚಿಕ ರಾಶಿನವರಿಗೆ ಕೋರಲ್ ಅಂತ ಹೇಳ್ತೀವಿ, ಅಂದರೆ ಕೆಂಪು ಹವಳ. ಇದನ್ನು ಧಾರಣೆಯನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬಲಗೈನಲ್ಲಿ ಉಂಗುರದ ಬೆರಳಿನಲ್ಲಿ ವಿಶೇಷವಾದ ಲಾಭ ಸಿಗುತ್ತೆ. ಒಂದೊಂದು ಒಂದು ವೇಳೆ ಬಿಳಿ ಹವಳ ವೈಟ್ ಕೋರಲ್ ಸಿಕ್ಕಿದ್ದಾದಲ್ಲಿ ಸ್ವಲ್ಪ ರೆಡಿಶ್ ಟಿಂಜ್ ಇರುತ್ತೆ, ಅದು ಅದನ್ನು ಸಹ ಸ್ವಲ್ಪ ರೇರಾಗಿ ಸಿಗುವಂಥ ಒಂದು ಸ್ಟೋನ್ ಆಗಿರುತ್ತೆ. ಇದನ್ನು ಧಾರಣೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಳ್ತೀರಾ. ನೀವು ಬ್ರೇಸ್ಲೆಟ್ ಹಾಕ್ಕೊಳ್ಳೋದಾದರೆ ಕ್ಯಾರ್ಮಲಿನ್ ಬ್ರೇಸ್ಲೆಟ್ ಅಂತ ಇರುತ್ತೆ, ಬ್ಲಡ್ ಸ್ಟೋನ್ ಬ್ರೇಸ್ಲೆಟ್ ಅಂತ ಇರುತ್ತೆ, ಇದನ್ನು ಹಾಕ್ಕೊಳ್ಳಿ, ಅದ್ಭುತವಾದ ರಿಸಲ್ಟ್ಸನ್ನು ಪಡ್ಕೊಳ್ತೀರಾ.
ಧನು ರಾಶಿಯವರ ಬಗ್ಗೆ ಹೇಳೋದಾದರೆ?
ಧನುರ್ರಾಶಿ ಧನುರ್ರಾಶಿಯವರಿಗೆ ಈ ವರ್ಷದಲ್ಲಿ ಮೂರನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿ, ನಾಲ್ಕರಲ್ಲಿ ಶನಿ ಅಂದರೆ ಅರ್ಧಾಷ್ಟಮ ಶನಿ ಅಂತ ಹೇಳ್ತೀವಿ, ಏಳು ಮತ್ತು ಎಂಟನೇ ಮನೆಯಲ್ಲಿ ಗುರುವಿನ ಸಂಚಾರ, ಒಂಬತ್ತರಲ್ಲಿ ಕೇತುವಿನ ಸಂಚಾರ. ಸ್ವಲ್ಪ ಮಿಕ್ಸೆಡ್ ರಿಸಲ್ಟ್ಸ್ ಇರುತ್ತೆ ನಿಮಗೆ. ಆದರೆ ನೀವು ಸ್ವಲ್ಪ ಎಲ್ಲವನ್ನ ಗೆದ್ದುಕೊಂಡು ಮುಂದೆ ನುಗ್ಗುವಂಥ ಒಂದು ಸ್ವಭಾವದ ವ್ಯಕ್ತಿಗಳಾಗಿರ್ತೀರ ನೀವು. ಬಟ್ ಏನಂತಂದರೆ ನಿಮ್ಮ ಕೆ ಕೆಪಾಸಿಟಿ ಮೀರಿ ಜವಾಬ್ದಾರಿಯನ್ನು ತೊಗೊಳ್ತಾ ಹೋಗ್ತೀರಾ ನೀವು. ಕೆಲವೊಂದು ಸಲ ಅದನ್ನು ಜಡ್ಜ್ ಮಾಡೋದ್ರಲ್ಲಿ ಸ್ವಲ್ಪ ನೀವು ಮಿಸ್ಟೇಕ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಇದ್ರ ಬಗ್ಗೆ ಕೇರ್ಫುಲ್ ಆಗಿರ್ಬೇಕು ನೀವು. ಮೂರನೇ ಮನೆ ಇರತಕ್ಕಂಥ ರಾಹು ಸಾಕಷ್ಟು ಅನುಕೂಲಗಳನ್ನು ಮಾಡ್ತಾನೆ ನಿಮಗೆ. ರಾಹುವಿನ ದೃಷ್ಟಿ ನೇರವಾಗಿ ಒಂಬತ್ತನೇ ಮನೆ ಇರೋದ್ರಿಂದ, ಭಾಗ್ಯಸ್ಥಾನದ ಮೇಲೆ ಇರೋದ್ರಿಂದ ಭಾಗ್ಯೋದಯ ಅಂತ ಹೇಳ್ತೀವಿ. ಈ ವರ್ಷದಲ್ಲಿ ಹ ಹಲವಾರು ನಿಮಗೆ ಮಾಡ್ತಕ್ಕಂಥ ಒಂದು ಸೈಡ್ ಬಿಸ್ನೆಸ್ಗಳಾಗ್ಬೋದು ಅಥವಾ ಸೆಕೆಂಡ್ರಿ ಇನ್ವೆಸ್ಟ್ಮೆಂಟ್ಸ್ ಆಗಿರ್ಬೋದು, ಇವೆಲ್ಲವೂ ನಿಮಗೆ ಲಾಭಗಳನ್ನ ತಂದುಕೊಡುತ್ತೆ. ನಿಮ್ಮ ಮೇಯ್ನ್ ಪ್ರೊಫೆಷನ್ಗಿನ್ನ ನಿಮಗೆ ಸೈಡ್ ಪ್ರೊಫೆಷನ್ ಯಾವುದಿರುತ್ತೆ ಇದೇ ನಿಮ್ಮನ್ನು ಹೆಚ್ಚಾಗಿ ನಿಮ್ಮನ್ನು ನಿಲ್ಲಿಸ್ತಕ್ಕಂಥದ್ದಾಗಿರುತ್ತೆ. ಇದೆಲ್ಲವೂ ರಾಹುವಿನಿಂದ ಆಗ್ತಕ್ಕಂಥ ಲಾಭಗಳಾಗಿರುತ್ತೆ. ವಿಶೇಷವಾಗಿ ನಿಮ್ಮ ಒಡ ಹುಟ್ಟಿದವರ ವಿಚಾರದಲ್ಲಿ ಮಾತ್ರ ಕೇರ್ಫುಲ್ ಆಗಿರಿ. ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುವಂಥ ಸಾಧ್ಯತೆಗಳಿರುತ್ತೆ. ಅವ್ರ ಜೊತೆ ಏನಾದರೂ ಒಂದು ಮನಸ್ತಾಪಗಳು, ಮೇಲಿಂದ ಮೇಲೆ ಘರ್ಷಣೆಗಳು ಇವೆಲ್ಲವೂ ಆಗುವಂಥ ಸಾಧ್ಯತೆಗಳಿರುತ್ತೆ. ಇದ್ರ ಬಗ್ಗೆ ಕೇರ್ಫುಲ್ ಆಗಿರಬೇಕು. ನಾಲ್ಕನೇ ಮೇಲೆ ಇರತಕ್ಕಂಥ ಶನೈಶ್ಚರ, ಅರ್ಧಾಷ್ಟಮ ಶನಿ ಅಂತ ಹೇಳ್ತೀನಿ. ಅರ್ಧಾಷ್ಟಮ ಶನಿ ಬಂದಾಗ ಮನುಷ್ಯನಿಗೆ ಜೀವನದಲ್ಲಿ ಹಲವಾರು ರೀತಿಯಾದ ಸಮಸ್ಯೆಗಳಾಗುತ್ತೆ. ಮೇಲಿಂದ ಮೇಲೆ ಕಷ್ಟಗಳು, ಸಂಕಷ್ಟಗಳು, ಚಾಲೆಂಜಸ್ ಎಲ್ಲವೂ ಬರ್ತಕ್ಕಂಥದ್ದು ಮತ್ತು ಮಾನಸಿಕ ಸೌಖ್ಯ, ನೆಮ್ಮದಿಗೆ ಒಂದು ಕೊರತೆ ಬರ್ತಕ್ಕಂಥ ಸಾಧ್ಯತೆ. ವೃತ್ತಿ ಜೀವನದಲ್ಲೂ ಅಷ್ಟೇ ಸಾಕಷ್ಟು ಸ್ಥಾನಪಲ್ಲಟ ಆಗ್ತಕ್ಕಂಥ ಸಾಧ್ಯತೆಗಳು. ನಿಮಗೇನೋ ಜವಾಬ್ದಾರಿ ಕೊಟ್ಟಿರ್ತಾರೆ, ಪೊಸಿಷನ್ ಕೊಟ್ಟಿರ್ತಾರೆ, ಆದರೆ ಕೆಲಸನೇ ಇರಲ್ಲ ಮಾಡೋದಕ್ಕೆ. ಎಷ್ಟೋ ಸಾಫ್ಟ್ವೇರ್ ಕಂಪ್ನಿಗಳನ್ನು ನೋಡ್ತೀವಿ ನಾವು, ಪ್ರಾಜೆಕ್ಟ್ಗಳೇ ಇರೋದಿಲ್ಲ. ಡೈಲಿ ಆಫೀಸ್ಗೆ ಹೋಗಬೇಕು, ಕೂತ್ಕೋಬೇಕು, ಅಲ್ಲಿ ಕಾಫಿ ಕುಡಿಬೇಕು, ವಾಪಸ್ ಬರಬೇಕು, ಈ ಥರ ಸಂದರ್ಭ ಬಂದ್ಬಿಟ್ಟಿರುತ್ತೆ. ವರ್ಕಾಹಾಲಿಕ್ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಇದಕ್ಕಿಂತ ದೊಡ್ಡ ನರಕ ಇನ್ಯಾವುದೂ ಇರೋದಿಲ್ಲ.
ಹೌದು ಹೌದು ಹೌದು.
ಸೊ ಧನುರಾಶಿನವರು ಆ ಥರದ ವರ್ಕಾಹಾಲಿಕ್, ಅವ್ರು ಸದಾಕಾಲ ಕೆಲಸ ಇರಬೇಕು, ಏನಾದರೂ ಮಾಡೋದಕ್ಕೆ ಆ್ಯಕ್ಟಿವಿಟಿ ಇರಬೇಕು, ಚಾಲೆಂಜ್ ಇರಬೇಕು ಅಂತ ನೋಡ್ತಾ ಇರ್ತಾರೆ. ಸೊ ಕೆಲವು ಒಂದು ಹಂತದವರೆಗೂ ಸಹ ತಟಸ್ಥವಾಗಿ ಕೂತ್ಕೋಬೇಕಾ ಅಂತ ಒಂದು ನಿಷ್ಕ್ರಿಯವಾದಂಥ ಒಂದು ಫೇಸ್ ಬರುತ್ತೆ ನಿಮ್ಮ ಲೈಫ್ನಲ್ಲಿ. ಇದನ್ನು ಎದುರಿಸೋದಕ್ಕೆ ಸಿದ್ಧವಾಗಿರಬೇಕು ನೀವು. ಇದು ಇದು ಇದಕ್ಕೆ ಪರಿಹಾರ ಕ್ರಮವಾಗಿ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅಂದರೆ ಆಂಜನೇಯನ ಆರಾಧನೆ ಆಗಿರುತ್ತೆ, ಶ್ರೀರಾಮ ಪಟ್ಟಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದಾಗಿರುತ್ತೆ. ಶ್ರೀರಾಮದೇವರ ಸನ್ನಿಧಾನಕ್ಕೆ ಹೋಗಿ ಸೀತಾರಾಮ ಕಲ್ಯಾಣೋತ್ಸವ ಆಗಲಿ, ಶ್ರೀರಾಮ ಪಟ್ಟಾಭಿಷೇಕವನ್ನಾಗಲಿ ಇದನ್ನು ಮಾಡಿಸ್ಕೊಳ್ಳಿ. ರಾಮ ಪಾದುಕೆಗಳನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿಕೊಳ್ಳಿ. ವಿಶೇಷವಾದ ಬದಲಾವಣೆಗಳಾಗುತ್ತೆ, ಅದ್ಭುತವಾಗಿರುತ್ತೆ. ಧನುರಾಶಿಯವರಿಗೆ ಅನುಕೂಲಕರವಾಗಿರ್ತಕ್ಕಂಥ ಬಣ್ಣಗಳು ಅಂತಂದರೆ ಈ ಒಂದು ಬಂಗಾರದ ಬಣ್ಣ ಅಂತ ನಾನು ಹೇಳ್ತೀನಿ. Yellow colour, golden colour, orange colour, ಈ ಮೂರು ಬಣ್ಣಗಳು ವಿಶೇಷವಾದ ಲಾಭವನ್ನು ಕೊಡುತ್ತೆ ನಿಮಗೆ. ಇನ್ನು ಸಂಖ್ಯಾಪರವಾಗಿ ನಾವು ಹೇಳಬೇಕು ಅನ್ನೋದಾದರೆ ಮೂರನೇ ಸಂಖ್ಯೆ, ಆರನೇ ಸಂಖ್ಯೆ, ಐದನೇ ಸಂಖ್ಯೆ, ಒಂಬತ್ತನೇ ಸಂಖ್ಯೆ, ಇಷ್ಟು ಸಂಖ್ಯೆಗಳು ನಿಮಗೆ ಯಾವಾಗಲೂ ಅದೃಷ್ಟವನ್ನು ತರತಕ್ಕಂಥ ಸಂಖ್ಯೆಗಳಾಗಿರುತ್ತವೆ.
ಮಕರ ರಾಶಿಯವರ ಬಗ್ಗೆ ಹೇಳೋದಾದ್ರೆ,
ಮಕರ ರಾಶಿ ವಿಚಾರ ತೆಗೆದುಕೊಂಡಿದ್ದಾದಲ್ಲಿ ಎರಡನೇ ಮನೆಯಲ್ಲಿ ರಾಹುವಿನ ಸಂಚಾರ, ಮೂರನೇ ಮನೆಯಲ್ಲಿ ಶನೈಶ್ಚರನ ಸಂಚಾರ, ಆರು ಮತ್ತು ಏಳನೇ ಮನೆಯಲ್ಲಿ ಗುರುವಿನ ಸಂಚಾರ, ಎಂಟರಲ್ಲಿ ಕೇತುವಿನ ಸಂಚಾರ ಆಗೋದನ್ನು ಕಾಣ್ತಾ ಇದ್ದೀವಿ. ಈ ವರ್ಷ ನಿಮಗೆ ಸಾಡೆ ಸಾತಿ ಮುಗಿದಿದೆ, ಒಂದು ವರ್ಷದ ಕೆಳಗಡೆ ಅದರಿಂದ ಹೊರಗಡೆ ಬಂದಿದ್ದೀರಾ. ಶನಿ ಪಾಸಿಟಿವ್ ಆಗಿದ್ದಾನೆ, ಏನು ತೊಂದರೆ ಇಲ್ಲ. ಆದರೆ ಎರಡನೇ ಮನೆಯಲ್ಲಿ ರಾಹು, ಎಂಟನೇ ಮನೆಯಲ್ಲಿ ಕೇತು ಇರೋದು ಮಾತ್ರ ಮೇಲಿಂದ ಮೇಲೆ ಸಮಸ್ಯೆಗಳು, ಮೇಲಿಂದ ಮೇಲೆ ಗೊಂದಲಗಳು, ಒಂದು ರೀತಿಯಾದ ಅಶಾಂತಿ, ಒಂದು ರೀತಿಯಾದ ಒಂದು ಫ್ರಿಕ್ಷನ್ನು ಇದೆಲ್ಲವನ್ನು ತರ್ತಾನೇ ಇರ್ತಾರೆ. ಈ ರಾಹು ಕೇತುಗಳಿಂದ ನೀವು ಪರಿಹಾರವನ್ನು ಮಾಡಿಕೊಳ್ಳೇಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಜಾತಕದಲ್ಲೂ ಸಹ ನಿಮಗೆ ಕಾಳಸರ್ಪದೋಷ ಆಗಲಿ ಅಥವಾ ಈ ಒಂದು ರಾಹುಕೇತು ಸಂಬಂಧಿತವಾದಂಥ ದೋಷಗಳಾಗಲಿ ಇದ್ದಿದ್ದಾದಲ್ಲಿ ನೀವು ಕಾಳಸರ್ಪ ಶಾಂತಿಯನ್ನು ಮಾಡ್ಕೋಬೇಕಾಗತ್ತೆ. ಆಶ್ಲೇಷಾ ಬಲಿ ಪೂಜೆಯನ್ನು, ಸರ್ಪ ಸಂಸ್ಕಾರವನ್ನು ಸರಿಯಾದ ಪುರೋಹಿತರ ಮಾರ್ಗದರ್ಶನದಲ್ಲಿ ಕೆಲವು ರಾಹುಕೇತು ಕ್ಷೇತ್ರಗಳಲ್ಲಿ ಹೋಗಿ ನೀವು ಮಾಡ್ಕೊಂಡು ಬಂದಿದ್ದಾದಲ್ಲಿ, ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರದಲ್ಲಿ ಮಾಡ್ಕೊಂಡು ಬಂದಿದ್ದಾದಲ್ಲಿ ಈ ರಾಹುಕೇತು ದೋಷದಿಂದ ನಿವಾರಣೆಯನ್ನು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ನಿಮಗೆ. ಇನ್ನು ದುಡ್ಡು ಕಾಸಿನ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗುತ್ತೆ. ಈ ವರ್ಷದಲ್ಲಿ ಕೈ ಮೀರಿ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥ ಒಂದು ಸಾಧ್ಯತೆ, ಒಂದು ರಾಂಗ್ ಕಮಿಟ್ಮೆಂಟ್ಸ್ ಮಾಡ್ಕೊಳ್ಳುವಂಥ ಒಂದು ಸಾಧ್ಯತೆಗಳು ಸಹ ಇರುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅಷ್ಟಮದಲ್ಲಿರ್ತಕ್ಕಂಥ ಕೇತು ಆರೋಗ್ಯದಲ್ಲಿ ಹಲವಾರು ರೀತಿಯಿಂದ ವ್ಯತ್ಯಾಸಗಳನ್ನು ತರ್ತಾ ಇರ್ತಾನೆ. ಎಸ್ಪೆಷಲಿ ಈ ಒಂದು ನಲವತ್ತು ನಲವತ್ತೈದು ವಯೋಮಾನ ದಾಟಿರ್ತಕ್ಕಂಥವರು ನಿಮ್ಮ ಎಮೋಷನಲ್ ಹೆಲ್ತ್ ಬಗ್ಗೆ ಕೇರ್ಫುಲ್ ಆಗಿರಬೇಕಾಗತ್ತೆ. ಕೇತು ಅಂತಂದರೆ ಯಾವತ್ತೂ ಅಷ್ಟೇ ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥವನು ವೈರಾಗ್ಯಕಾರಕ ಆಗಿರ್ತಾನೆ. ಹಾಗಾಗಿ ಚಿಂತೆಗಳನ್ನು ಜಾಸ್ತಿಯನ್ನು ಮಾಡೋ ಸಾಧ್ಯತೆಗಳಿರುತ್ತೆ. ತೃತೀಯದಲ್ಲಿರತಕ್ಕಂಥ ಶನಿ ಎಲ್ಲ ರೀತಿಯಲ್ಲೂ ಸಹ ಅನುಕೂಲವನ್ನು ಮಾಡ್ತಾನೆ. ನಿಮ್ಮ ರಾಶ್ಯಾಧಿಪತಿಯಾಗಿರುವಂಥ ಶನಿ ಈ ರಾಹುಕೇತು ಸಮಸ್ಯೆಗಳನ್ನು ಸಿಕ್ಸ್ಟಿ ಪರ್ಸೆಂಟ್ ಆ ಶನಿನೇ ನಿವಾರಣೆ ಮಾಡಿಬಿಡ್ತಾನೆ ಅಂತ ಹೇಳಿದ್ರು ಸಹ ತಪ್ಪಾಗೋದಿಲ್ಲ. ಹಾಗಾಗಿ ಎಷ್ಟು ನೀವು ನಿಮ್ಮ ರಾಶ್ಯಾಧಿಪತಿಯಾದಂಥ ಶನೈಶ್ಚರನ ಆರಾಧನೆಯನ್ನು ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ ಎಳ್ಳಿನ ದೀಪಗಳನ್ನು ಹಚ್ಚಿಬಿಟ್ಟು ಬನ್ನಿ. ಬಡಬಗ್ಗರಿಗೆ ಅಷ್ಟಮಿಯ ದಿವಸ ನೀವು ಒಂದು ಕೆಂಪು ಬಣ್ಣದ ಕಪ್ಪು ಬಣ್ಣದ ವಸ್ತ್ರಗಳನ್ನು ದಾನ ಮಾಡತಕ್ಕಂಥದ್ದಾಗಲಿ, ಅಥವಾ ಕರಿ ಎಳ್ಳು ಅಥವಾ ಎಳ್ಳಿನಲ್ಲಿ ಮಾಡಿರ್ತಕ್ಕಂಥ ಚಿತ್ರಾನ್ನ ಇದನ್ನು ದಾನ ಕೊಡ್ತಕ್ಕಂಥದ್ದಾಗಲಿ, ಅಥವಾ ಸ್ಟೈನ್ಲೆಸ್ ಸ್ಟೀಲ್ ವೆಸಲ್ಸ್ ಅಂದರೆ ಈ ಒಂದು ಐರನ್ ಪಾತ್ರೆಗಳು ಏನಿರುತ್ತೆ, ಉಕ್ಕಿನ ಪಾತ್ರೆಗಳು, ಇವೆಲ್ಲವನ್ನು ದಾನ ಮಾಡೋದ್ರಿಂದ ಅಷ್ಟೇ ವಿಶೇಷವಾದ ಲಾಭವನ್ನು ಪಡ್ಕೊಳ್ತೀರಾ.
ಇನ್ನು ಕೊನೆಯದಾಗಿ ಎರಡು ರಾಶಿಗಳಿದೆ. ಕುಂಭ ರಾಶಿ ಬಗ್ಗೆ ಹೇಳೋದಾದರೆ,
ಖಂಡಿತ ಕುಂಭರಾಶಿಯವರಿಗೆ ಈ ಈ ವರ್ಷದಲ್ಲಿ ನಿಮ್ಮ ರಾಶಿಯಲ್ಲೇ ರಾಹು ಇರುವಂಥದ್ದು, ಎರಡನೇ ಮನೆಯಲ್ಲಿ ಶನೈಶ್ಚರ ಇರತಕ್ಕಂಥದ್ದು, ಐದು ಮತ್ತು ಆರನೇ ಮನೆಯಲ್ಲಿ ಗುರುವಿನ ಸಂಚಾರ ಆಗುವಂಥದ್ದು, ಏಳನೇ ಮನೆಯಲ್ಲಿ ಕೇತು ಇರುವಂಥದ್ದು. ಒಂದು ರೀತಿಯಲ್ಲಿ ನಿಮಗೆ ಮೇಲಿಂದ ಮೇಲೆ ಸಮಸ್ಯೆಗಳು ಬರುವಂಥ ಒಂದು ವರ್ಷ ಇದಾಗಿರುತ್ತೆ. ರಾಶಿನಲ್ಲೇ ರಾಹು ಇರೋದ್ರಿಂದ ಮನಸ್ಸು ತುಂಬ ಚಂಚಲ ಆಗುತ್ತೆ. ಇಂಡಿಸಿಸಿವ್ನೆಸ್ ಅನ್ನತಕ್ಕಂಥದ್ದು ಅಂದರೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ತುಂಬ ಗೊಂದಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲರ ಮಾತನ್ನು ಸಹ ಕೇಳ್ತೀರಾ, ಏನು ನಿರ್ಧಾರ ತಗೋಬೇಕು ಅಂತ ಒಂದು ಫೈನಲಿ ಒಂದು ಕನ್ಫ್ಯೂಷನ್ ಅನ್ನೋದು ನಿಮ್ಮಲ್ಲಿ ಕ್ರಿಯೇಟ್ ಆಗಿರುತ್ತೆ. ಸೊ ಬೇರೆಯವ್ರ ಮಾತನ್ನು ಕೇಳೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗುತ್ತೆ ಕುಂಭರಾಶಿನವರು ಈ ಸಂದರ್ಭದಲ್ಲಿ. ಸಲಹೆ ಪುಕ್ಕಟೆಯಾಗಿ ಕೊಡ್ತಾರೆ ಎಲ್ಲರೂ ಸಹ, ಅದಕ್ಕೇನು ಖರ್ಚಿರೋದಿಲ್ಲ. ಆದರೆ ಅದ್ರ ಅದು ನಿಮ್ಮ ಮೈಂಡ್ ಮೇಲೆ ಏನು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಕೇರ್ಫುಲ್ ಆಗಿರಿ. ಸಪ್ತಮದಲ್ಲಿರತಕ್ಕಂಥ ಕೇತು ಅಷ್ಟೇ ಸಂಬಂಧಗಳಲ್ಲಿ, ಸ್ನೇಹಗಳಲ್ಲಿ ಒಂದು ತಟಸ್ಥತೆ, ಒಂದು ನ್ಯೂಟ್ರಾಲಿಟಿನ ತರುವಂಥ ಒಂದು ಸಾಧ್ಯತೆ ಇರುತ್ತೆ. ಈ ಬಗ್ಗೆನೂ ಕೇರ್ಫುಲ್ ಆಗಿರಬೇಕು. ನಿಮ್ಮ ಸಂಗಾತಿಯ ಜೊತೆಯಲ್ಲಿ, ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಸಂವಹನ ಅನ್ನೋ ಒಂದು ಕಮ್ಯುನಿಕೇಷನನ್ನು ಕರೆಕ್ಟಾಗಿ ಇಟ್ಕೋಬೇಕಾಗುತ್ತೆ ನೀವು. ಇಲ್ಲ ಅವ್ರು ಅರ್ಥ ಮಾಡ್ಕೊಳ್ತಾರೆ, ನಾನು ಮಾತನಾಡದೆ ಹೋದರೂ ನಡೆಯುತ್ತೆ ಅನ್ನೋ ಮನೋಭಾವ ಇದ್ದಿದ್ದಾದಲ್ಲಿ ಪರಿಸ್ಥಿತಿಗಳು ಹದಗೆಡತಕ್ಕಂಥ ಸಾಧ್ಯತೆಗಳಿರುತ್ತೆ. ಎರಡನೇ ಮನೆ ಇರತಕ್ಕಂಥ ಶನೈಶ್ಚರ ಈ ಒಂದು ಸಾಡೆ ಸಾತಿಯ ಕೊನೆಯ ಭಾಗ ಆಗಿರೋದ್ರಿಂದ ಎಸ್ಪೆಷಲಿ ಬಿಡುವಂಥ ಸಮಯದಲ್ಲಿ ಶನಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು ತರುವಂಥ ಸಾಧ್ಯತೆಗಳಿರುತ್ತೆ. ಎಚ್ಚರಿಕೆಯಿಂದ ಇರಬೇಕು. ಸಾಧ್ಯವಾದರೆ ನಿಮ್ಮ ಜನ್ಮದಿನ ಅಥವಾ ನೀವು ಹುಟ್ಟಿರ್ತಕ್ಕಂಥ ನಕ್ಷತ್ರ ಇರುವಂಥ ಶನಿವಾರದ ದಿವಸ ಶನಿ ಶಿಂಗಾಪುರ್ಗೆ ಹೋಗ್ಬಿಟ್ಟು ಬನ್ನಿ. ವಿಶೇಷವಾದಂಥ ಕ್ಷೇತ್ರ. ಅಲ್ಲಿ ಆ ಪ್ರತ್ಯಕ್ಷವಾಗಿರತಕ್ಕಂಥ ಶನೈಶ್ಚರನ ಒಂದು ಕಲ್ಲಿಗೆ, ಆ ವಿಗ್ರಹಕ್ಕೆ ನೀವು ಅಭಿಷೇಕವನ್ನು ಮಾಡಿ ಅಲ್ಲಿ ದಾನಾದಿಗಳನ್ನು ಮಾಡ್ಕೊಂಡು ಬಂದಿದ್ದಾದಲ್ಲಿ ಒಳ್ಳೆ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಮತ್ತು ಗುರುಪೌರ್ಣಿಮೆಯ ದಿವಸ ನದಿ ಸ್ನಾನವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿ ಒಳ್ಳೆಯದಾಗುತ್ತೆ.
ಗುರು ಐದನೇ ಮನೇಲಿರೋವರೆಗೂ ಅಷ್ಟೇ ಅದ್ಭುತವಾಗಿರುತ್ತೆ, ಏನು ತೊಂದರೆಗಳಿರೋದಿಲ್ಲ. ಜೂನ್ವರೆಗೂ ಸಹ ಮೇಜರ್ ಡಿಸಿಷನ್ಸ್ ಏನಿದ್ರೂ ಸಹ ಜೂನ್ ಒಳಗಡೆನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಆರನೇ ಮನೆಗೆ ಗುರು ಬಂದ ಮೇಲೆ ರೋಗಸ್ಥಾನ, ಋಣಸ್ಥಾನ, ಶತ್ರುಸ್ಥಾನ ಆಗಿರೋದ್ರಿಂದ ದುಡ್ಡು ಕಾಸಿನೆಲ್ಲ ಸಮಸ್ಯೆಗಳಾಗುವಂಥದ್ದು, ಸಾಲದ ಒಂದು ಬಾಧೆಗಳು ಜಾಸ್ತಿ ಆಗುವಂಥ ಒಂದು ಸಾಧ್ಯತೆಗಳು, ಅದೇ ಪ್ರಕಾರ ಆರೋಗ್ಯದಲ್ಲೂ ವ್ಯತ್ಯಾಸಗಳಾಗುವಂಥ ಒಂದು ಸಾಧ್ಯತೆ ಎಲ್ಲವೂ ಸಹ ಗೋಚರವಾಗ್ತಾ ಇದೆ. ಸ್ವಲ್ಪ ನಿಮ್ಮ ನಿಮ್ಮ ಸ್ಥಾನಮಾನಕ್ಕಿಂತ ಹೆಚ್ಚಿನ ವ್ಯಕ್ತಿಗಳ ಜೊತೆ ವೈರ ಕಟ್ಕೊಳ್ಳುವಂಥ ಒಂದು ಸಂದರ್ಭನೂ ಸಹ ಬರುತ್ತೆ. ಕೇರ್ಫುಲ್ ಆಗಿರಿ. ಯಾರೇ ಒಂದು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಸ್ ಜೊತೆಯಲ್ಲಿ ಶತ್ರುತ್ವ ಬೆಳೆಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇದಿಷ್ಟನ್ನು ಮೇಂಟೈನ್ ಮಾಡಿದ್ದಾದಲ್ಲಿ ಒಳ್ಳೆಯದಾಗುತ್ತೆ ನಿಮಗೆ. ಸೊ ನಿಮಗೂ ಅಷ್ಟೇ ರಾಶ್ಯಾಧಿಪತಿ ಶನೈಶ್ಚರ ಆಗಿರೋದ್ರಿಂದ ಅದೃಷ್ಟದ ಬಣ್ಣಗಳು ಅಂತಂದರೆ ಕಡು ನೀಲಿ ಬಣ್ಣ, ತಿಳಿ ನೀಲಿ ಬಣ್ಣ, ಜೊತೆಗೆ ಕಡುಕಪ್ಪು ಬಣ್ಣ, ಈ ಎಲ್ಲ ಬಣ್ಣಗಳು ನಿಮಗೆ ಒಳ್ಳೆಯ ರಿಸಲ್ಟ್ಸನ್ನು ಕೊಡುತ್ತೆ. ನಿಮಗೆ ಅನುಕೂಲಕರವಾಗಿರ್ತಕ್ಕಂಥ ಸಂಖ್ಯೆಗಳು ಅಷ್ಟೇ ನಿಮಗೆ ಒಂಬತ್ತು, ಏಳು, ಐದು ಮತ್ತು ನಾಲ್ಕು ಆಗಿರುತ್ತೆ.
ಓಕೆ, ಇನ್ನೇನು ಕೊನೆಯ ರಾಶಿ meenarashi. meenarashi ಬಗ್ಗೆ ಹೇಳೋದಾದರೆ?
meenarashi ವಿಚಾರ ನೋಡಿದಾದಲ್ಲಿ ನಿಮ್ಮ ರಾಶಿಯಲ್ಲೇ ಇರತಕ್ಕಂಥ ಶನೈಶ್ಚರ, ವ್ಯಯಸ್ಥಾನದಲ್ಲಿರ್ತಕ್ಕಂಥ ರಾಹು, ನಾಲ್ಕು ಮತ್ತು ಐದನೇ ಮನೆಯಲ್ಲಿರ್ತಕ್ಕಂಥ ಗುರು, ಆರನೇ ಮನೆಯಲ್ಲಿರ್ತಕ್ಕಂಥ ಕೇತು. ನಿಮಗೆ ಒಂದು ಹೆಜ್ಜೆ ಮುಂದಕ್ಕೆ ಹೋದರೆ ಎರಡು ಹೆಜ್ಜೆ ಹಿಂದಕ್ಕೆ ಬರುವಂಥ ಒಂದು ಸಂದರ್ಭ ಇದಾಗಿರುತ್ತೆ. ಪ್ರಯತ್ನಗಳನ್ನು ಪ್ರಾಮಾಣಿಕವಾಗಿ ಮಾಡ್ತೀರಾ ನೀವು, ಆದರೆ ರಿಸಲ್ಟ್ಸ್ ಮಾಡ್ತೀರಾ ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥ ಸಂದರ್ಭದಲ್ಲಿ ಬರೋದಿಲ್ಲ. ಕಾರಣ ಹನ್ನೆರಡನೇ ಮನೆಯಲ್ಲಿರ್ತಕ್ಕಂಥ ರಾಹು ಅಗೋಚರವಾದ ಸಮಸ್ಯೆಗಳನ್ನು ತಂದೊ ತಂದೊಡ್ತಾ ಇರ್ತಾನೆ ರಾಹು. ಇಲ್ಲಿ ಇಲ್ಯೂಷನ್ಸ್ ನಾನು ಹೇಳ್ತಾ ಇರ್ತೀನಿ ಅವಾಗವಾಗ. ಸೊ ರಾಹು ಮಾಯಾಕಾರಕ ಆಗಿರೋದ್ರಿಂದ ಇಲ್ಲಿ ದುಡ್ಡು ಕಾಸು ಯಾವ ರೀತಿ ಕಳೆದು ಹೋಗುತ್ತೆ, ಅವಕಾಶಗಳು ಹೇಗೆ ಕೈ ತಪ್ಪು ಹೋಗುತ್ತೆ ನಿಮ್ಗೆ ಗೊತ್ತಾಗೋದಿಲ್ಲ ನಿಮಗೆ. ಸೊ ಕಳ್ಕೊಂಡ ನಂತರ ಪೇಚಾಡುವಂಥ ಒಂದು ಸಂದರ್ಭ ಬಂದ್ಬಿಡುತ್ತೆ. ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜೊತೆಗೆ ನಿಮ್ಮ ರಾಶಿಯಲ್ಲೇ ಇರತಕ್ಕಂಥ ಶನೈಶ್ಚರ ಈಗ ನಡೀತಾ ಇರೋಂಥ ಒಂದು ಸಾಡೆ ಸಾತಿಯ ಒಂದು ಪ್ರಧಾನ ಘಟ್ಟವನ್ನು ತೋರಿಸ್ತಾ ಇದ್ದಾನೆ. ಸೊ ದೇಹಾರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಕೆಲವರಿಗೆ ಮೊಣಕಾಲಿನ ಸಮಸ್ಯೆ ಆಗುವಂಥದ್ದು, ಲೋಯರ್ ಬ್ಯಾಕ್ ಪೈನ್ ಜಾಸ್ತಿ ಆಗುವಂಥದ್ದು, ಹೇರ್ ಫಾಲ್ ಆಗುವಂಥ ಒಂದು ಸಾಧ್ಯತೆ, ಇವೆಲ್ಲವೂ ಸಹ ಗೋಚರವಾಗ್ತಾ ಇದೆ. ಇದೆಲ್ಲದಕ್ಕೂ ಸಕಾಲದಲ್ಲಿ ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ. ನೀವು ಧನ್ವಂತರಿ ದೇವರ ಸ್ಮರಣೆಯನ್ನು ಮಾಡತಕ್ಕಂಥದ್ದು ಮತ್ತು ಇದರ ಜೊತೆಯಲ್ಲಿ ಅಶ್ವಿನಿ ದೇವತೆಗಳ ಒಂದು ಸ್ಮರಣೆಯನ್ನು ಮಾಡತಕ್ಕಂಥದ್ದು ವಿಶೇಷವಾದ ಲಾಭವನ್ನು ತಂದುಕೊಡುತ್ತೆ ನಿಮಗೆ. ನಾಲ್ಕನೇ ಮೇಲೆ ಇರತಕ್ಕಂಥ ಗುರು ಎಲ್ಲ ರೀತಿಯಲ್ಲೂ ನಿಮಗೆ ಪ್ರೊಡಕ್ಷನನ್ನು ಕೊಡ್ತಾನೆ, ಅಭಿವೃದ್ಧಿಯನ್ನು ಕೊಡ್ತಾನೆ, ಏನು ತೊಂದರೆ ಇರೋದಿಲ್ಲ ನಿಮಗೆ. ಅದೇ ಗುರು ಐದನೇ ಮನೆಗೆ ಬಂದಾಗ ನಾಲ್ಕನೇ ಮನೆ ಇದ್ದಾಗ ಏನೇನೆಲ್ಲ ರಿಸಲ್ಟ್ಸನ್ನು ಕೊಟ್ಟಿದ್ದ ಅದರ ಎರಡು ಪಟ್ಟು ರಿಸಲ್ಟ್ಸನ್ನು ಕೊಡ್ತಾನೆ. ಸೊ ವಿಶೇಷವಾದ ಅನುಕೂಲಗಳು, ನಿಮ್ಮ ಒಂದು ಸೋಷಿಯಲ್ ಸರ್ಕಲ್ ಬೆಳೆಯತಕ್ಕಂಥ ಒಂದು ಸಾಧ್ಯತೆ ಮತ್ತು ಪ್ರಭಾವಿ ವ್ಯಕ್ತಿಗಳ ಒಂದು ಪರಿಚಯ ಆಗ್ತಕ್ಕಂಥದ್ದು ಎಲ್ಲವೂ ಸಹ ಗೋಚರವಾಗ್ತಾ ಇದೆ, ಚೆನ್ನಾಗಿದೆ. ಆರನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕೇತುವಿನ ಬಗ್ಗೆ ಆತಂಕ ಬೇಕಿಲ್ಲ. ಆಗಲೇ ಹಲವಾರು ರಾಶಿಗಳಿಗೆ ಹೇಳಿರೋ ವಿಚಾರವನ್ನು ಮತ್ತೆ ಹೇಳ್ತಾ ಇದ್ದೀನಿ. ಉಪಚಯ ಸ್ಥಾನಗಳಲ್ಲಿ ಪಾಪಗ್ರಹಗಳಿದ್ದಾಗ ಶುಭ ಫಲಿತಾಂಶಗಳನ್ನು ಕೊಡ್ತಾರೆ ಅಂತ. ಸೊ ಈ ಕೇತು ನಿಮಗೆ ಎಲ್ಲ ರೀತಿಯಲ್ಲೂ ಅನುಕೂಲಗಳನ್ನು ಮಾಡ್ತಾನೆ. ನೀವು ಗಮನಿಸ್ಕೋಬೇಕಾಗಿರ್ತಕ್ಕಂಥದ್ದು ಮೊದಲನೆಯದು ರಾಶಿಯಲ್ಲಿರ್ತಕ್ಕಂಥ ಶನೈಶ್ಚರ, ವ್ಯಯಸ್ಥಾನದಲ್ಲಿರ್ತಕ್ಕಂಥ ರಾಹು, ಈ ಎರಡರ ಬಗ್ಗೆ ಗಮನವನ್ನು ಕೊಟ್ಟರೆ ಒಳ್ಳೆಯದಾಗತ್ತೆ. ನಿಮ್ಮ ನಕ್ಷತ್ರಕ್ಕೆ ಕ್ಷೇಮತಾರೆ ಇರತಕ್ಕಂಥ ದಿವಸದಲ್ಲಿ ಶನಿವಾರದ ದಿವಸ ಸುದರ್ಶನ ಹೋಮವನ್ನು ಮನೆಯಲ್ಲಿ ಮಾಡಿಸ್ತಕ್ಕಂಥದ್ದು ವಿಶೇಷವಾದ ಲಾಭವನ್ನು ಕೊಡುತ್ತೆ. ಅದೇ ಪ್ರಕಾರ ಸ್ವರ್ಣಾಕರ್ಷಣ ಭೈರವ ಅಂತ ಒಂದು ವಿಶೇಷವಾದ ಸ್ವರೂಪ ಇದೆ. ಆ ಸನ್ನಿಧಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಅಥವಾ ಸ್ವರ್ಣಾಕರ್ಷಣ ಭೈರವನ ಜಪವನ್ನು ಮನೆಯಲ್ಲಿ ಮಾಡಿಸಿ ಒಳ್ಳೆ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಯಾರಿಗಾದ್ರೂ ಮೇಲಿಂದ ಮೇಲೆ ಸಮಸ್ಯೆಗಳಾಗ್ತಾ ಇದೆ, ನನಗೆ ಯಾವುದೋ ಒಂದು ಪ್ರಯೋಗಗಳಿಗೆ, ವಾಮಾಚಾರಕ್ಕೆ ಅಥವಾ ಮಾಟಾಮಂತ್ರಗಳಿಗೆ ತುತ್ತಾಗಿದ್ದೀರಿ ಅನ್ನೋ ಭಾವನೆ ಇದ್ದಾದ ಪಕ್ಷದಲ್ಲಿ ಅದನ್ನು ಖಾತ್ರಿ ಮಾಡ್ಕೊಳ್ಳಿ. ಸರಿಯಾದ ಜ್ಯೋತಿಷಿಗಳ ಹತ್ರ ಮೊದಲು ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಮಷ್ಟಕ್ಕೆ ನೀವೇ ಯಾವುದೋ ಯೂಟ್ಯೂಬ್ನ ವಿಡಿಯೋಗಳನ್ನು ನೋಡಿಬಿಟ್ಟು ನನಗೆ ಈ ರೀತಿ ಆಗೋಗಿದೆ ಅಂತ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಜ್ಯೋತಿಷಿಗಳು ಅದನ್ನು ಖಾತ್ರಿಪಡಿಸಿದಾದ ಪಕ್ಷದಲ್ಲಿ ಈ ರೀತಿ ಸಮಸ್ಯೆಗಳಾಗಿದೆ ಅನ್ನೋದಾದರೆ ಆವಾಗ ಮಾತ್ರ ಪ್ರತ್ಯಂಗಿರಾದೇವಿಯ ಆರಾಧನೆ ನೀವು ಮಾಡಬೇಕಾಗತ್ತೆ. ಒಂದು ಐದು ಅಮಾವಾಸ್ಯೆಗಳ ಕಾಲ ಪ್ರತ್ಯಂಗಿರಾದೇವಿಯ ಸನ್ನಿಧಾನದಲ್ಲಿ ಪ್ರತ್ಯಂಗಿರ ಹೋಮವನ್ನು ಮಾಡಿಸಿ, ಅಥವಾ ಅಲ್ಲಿನ ಒಂದು ಹೋಮ ರಕ್ಷಣೆ ತೆಗೆದುಕೊಂಡು ಬಂದು ನಿಮ್ಮ ಹಣೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು, ಮನೆಯ ಮುಂಭಾಗಲಿಗೆ ರಕ್ಷಣೆ ನೀಡತಕ್ಕಂಥದ್ದು, ಇದನ್ನು ಐದು ಅಮಾವಾಸ್ಯೆಗಳ ಕಾಲ ಮಾಡಿ ಈ ಥರದ ಸಮಸ್ಯೆಗಳಿದ್ದರೆ ನಿಶ್ಚಯವಾಗಿ ಇದನ್ನು ಹೊರಗಡೆ ಬರ್ತೀರಾ, ಒಳ್ಳೆಯದಾಗುತ್ತೆ. ಮೀನರಾಶಿನವರಿಗೆ ವಿಶೇಷವಾಗಿ ನಿಮಗೆ ಅನುಕೂಲವನ್ನು ತರತಕ್ಕಂಥ ಬಣ್ಣಗಳು ಅಂತಂದರೆ ಕೇಸರಿ ಬಣ್ಣ ಆಗಿರುತ್ತೆ ಮೊದಲನೇದಾಗಿ. ಎರಡನೆಯದು ಗಿಣಿ ಹಸಿರು ಬಣ್ಣ, ಪ್ಯಾರೆಟ್ ಗ್ರೀನ್ ಕಲರ್ ಅನ್ನತಕ್ಕಂಥದ್ದು, ಮತ್ತು ಹೊಂಬಣ್ಣ, ಗೋಲ್ಡನ್ ಕಲರ್. ಈ ಮೂರು ಬಣ್ಣಗಳು ಒಳ್ಳೆಯ ರಿಸಲ್ಟ್ಸನ್ನು ಕೊಡುತ್ತೆ. ನಿಮಗೆ ಅದೃಷ್ಟವನ್ನು ತರತಕ್ಕಂಥ ಸಂಖ್ಯೆಗಳು ಅಂತಂದರೆ ಮೂರು, ಆರು, ಏಳು ಮತ್ತು ಒಂಬತ್ತು ಆಗಿರುತ್ತೆ ನಿಮಗೆ.
ಆ, ಗುರುಗಳೇ, ಹನ್ನೆರಡು ರಾಶಿಗಳ ಬಗ್ಗೆ ರಾಶಿ ಭವಿಷ್ಯವನ್ನ ತಿಳಿಸ್ಕೊಟ್ರಿ ನೀವು. ಇವತ್ತು ಸಂಕ್ರಾಂತಿ ಹಬ್ಬ, ಇದನ್ನ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋದಾದ್ರೆ?
ಒಂದು ವಿಶೇಷವಾದ ಆಚರಣೆ ಅನುಷ್ಠಾನ ಕೇಳ್ತಾ ಇದ್ದೀರಾ ನೀವು.
ಹೌದು ಹೌದು ಹೌದು.
ಸಾರ್ವತ್ರಿಕವಾಗಿ ಎಲ್ಲರೂ ಮಾಡಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿವಸ ಅಂದರೆ ಸೂರ್ಯಾರಾಧನೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬೆಳಿಗ್ಗೆ ಬೇಗ ಏಳಬೇಕು ಮೊದಲನೇದಾಗಿ. ಈಗ ನಮ್ಮ ಕಾರ್ಯಕ್ರಮ ಪ್ರಸಾರ ಆಗೋಷ್ಟೊತ್ತಿಗೆ ನೀವು ಎದ್ದಿರ್ತೀರೋ ಇಲ್ವೋ ಗೊತ್ತಿಲ್ಲ.
<laughs>
ಸೂರ್ಯವಂಶಗಳು ಯಾರಾದರೂ ಇನ್ನೂ ಸಹ ರಗ್ ಹೊತ್ಕೊಂಡು ಮಲ್ಕೊಂಡಿದ್ರೆ ದಯವಿಟ್ಟು ಮೊದಲು ಎದ್ದೇಳಿ ಸ್ನಾನ ಮಾಡಿ.
ಹ್ಮ್
ತಣ್ಣೀರನ್ನು ಸ್ನಾನ ಮಾಡಬೇಕು ಇವತ್ತು ಶಾಸ್ತ್ರ ಹೇಳುತ್ತೆ.
ಹ್ಮ್ ಹ್ಮ್
ಅಭ್ಯಂಜನ ಸ್ನಾನ ಇವತ್ತಿನ ದಿವಸ ಅಲ್ಲ, ದೀಪಾವಳಿನಲ್ಲಿ ಮಾಡ್ಬೇಕು ನಾವು.
ಹ್ಮ್
ಸೊ ಇವತ್ತು ಯಾರೂ ಅಷ್ಟೇ ಬಿಸಿನೀರನ್ನು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲ ಶರೀರ ತಡೆಯಿಲ್ಲ ಅಂದರೆ ಸ್ವಲ್ಪ ಲೂಕ್ ವಾರ್ಮ್ ವಾಟರ್, ಉಗುರು ಬೆಚ್ಚಗಿರ್ತಕ್ಕಂಥ ಒಂದು ನೀರನ್ನು ಸ್ನಾನ ಮಾಡಿ. ಮತ್ತು ಇದರ ಜೊತೆಯಲ್ಲಿ ಸೂರ್ಯ ನಮಸ್ಕಾರವನ್ನು ಮಾಡಿ.
ಹ್ಮ್
ಸೂರ್ಯನ ಜೊತೆ ಪ್ರಕೃತಿಯ ಜೊತೆಯಲ್ಲಿ ಒಂದು ಅನುಬಂಧವನ್ನು ಬೆಳೆಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡಿ ಇವತ್ತಿನ ದಿವಸ. ಇವತ್ತು ಎಷ್ಟೋ ಕಡೆಗಳನ್ನ ನಾವು ನೋಡ್ತೀವಿ, ನಾವು ಹಸುಗಳನ್ನು ಇವತ್ತು ಅದಕ್ಕೆ ಒಂದು ಅಲಂಕಾರ ಮಾಡತಕ್ಕಂಥದ್ದಾಗಲಿ ಅಥವಾ ಅವುಗಳನ್ನು ಸಂಭ್ರಮಿಸ್ತಕ್ಕಂಥದ್ದಾಗಲಿ ಎಲ್ಲ ಇರುತ್ತೆ.
ಅಲಂಕಾರ, ಹೌದು.
ಆ ಥರ ಆ ಚೈತನ್ಯಗಳ ಜೊತೆಯಲ್ಲಿ ನೀವು ಇವತ್ತು ಒಂದು ಬಾಂಡಿಂಗ್ ಬೆಳೆಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಹಸು ಆಗಿರಬಹುದು, ಪಕ್ಷಿಗಳಾಗಿರ್ಬೋದು, ಪ್ರಕೃತಿಯಲ್ಲಿ ಇವತ್ತು ಸಮಯ ಕಳೆಯೋದಕ್ಕೆ ಪ್ರಯತ್ನವನ್ನು ಮಾಡಿ, ಒಳ್ಳೆಯದಾಗತ್ತೆ. ಇದರ ಜೊತೆಯಲ್ಲಿ ವಿಶೇಷವಾಗಿ ನೀವೇನು ಮಾಡಬೇಕು ಅಂತಂದರೆ ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ನಾವು ಗೌರವಿಸ್ತಕ್ಕಂಥದ್ದು, ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಏನೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ ನಮಗೆ ಪ್ರತ್ಯಕ್ಷವಾಗಿರ್ತಕ್ಕಂಥ ದೈವಗಳು ಅಂದರೆ ತಂದೆ ತಾಯಿ ಮಾತ್ರ ಆಗಿರ್ತಾರೆ.
ಹ್ಮ್.
ನಮಗೆ ಯಾವ ನಾವು ಎಷ್ಟೇ ಬೈದರು, ನಾವು ಎಷ್ಟೇ ತಪ್ಪು ಮಾತನಾಡಿದ್ರು ಸಹ ನಮಗೆ ಯಾವುದೇ ರೀತಿ ಕೆಡುಕನ್ನು ಬಯಸದೆ ಚೆನ್ನಾಗಿರಲಿ ಅಂತ ಬಯಸ್ತಕ್ಕಂಥವ್ರು ಯಾರಾದರೂ ಪ್ರಪಂಚದಲ್ಲಿದ್ದಾರೆ ಅಂದರೆ ಅದು ನಮ್ಮ ತಂದೆ ತಾಯಿಗಳು ಮಾತ್ರ ಆಗಿರ್ತಾರೆ. ಅವ್ರ ಹತ್ರ ಆಶೀರ್ವಾದವನ್ನು ತೆಗೆದುಕೊಳ್ಳಿ, ಅವರ ಬೇಕು ಬೇಡಗಳು ಏನು ಅನ್ನೋದನ್ನು ನೋಡಿ, ಇಷ್ಟನ್ನು ಮಾಡಿ ಎಲ್ಲರಿಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡ್ತಾನೆ.